ಪ್ರಶಸ್ತಿ ಬಂದಿರುವಂತದ್ದು ನಾವು ಅನಿಸ್ತಾ ಇದೆ. ಇವತ್ತು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು, ಕದಳಿ ಮಹಿಳಾ ವೇದಿಕೆ, ಕನ್ನಡ ಸಾಹಿತ್ಯ ಪರಿಷತ್ತು, ತರೀಕೆರೆ ಎಲ್ಲ ನಾಗರಿಕ ಬಂಧುಗಳು, ನಮ್ಮ ಗೌರವಯುತ ಎಲ್ಲ ಪುರಸಭಾ ಅಧ್ಯಕ್ಷರುಗಳು, ಸದಸ್ಯರುಗಳು ಎಲ್ಲರ ಸಮ್ಮುಖದಲ್ಲಿ ಇವತ್ತು ಪ್ರಥಮವಾಗಿ ನಾವೇ ಅನಂತನಾಡಿಗ್ ಸರ್ ಬೇಕು, ತರೀಕೆರೆಗೆ ಆಹ್ವಾನಿಸಬೇಕು ಅಂತೇಳಿ ಎಲ್ಲರೂ ಸಹ ಅವರ ಮನೆಯ ಅಂಗಳದಲ್ಲಿ ಸೇರ್ಕೊಂಡು ಇವತ್ತು ಅದ್ಭುತವಾದಂತಹ ಈ ಕಾರ್ಯಕ್ರಮ.
ಅಂದರೆ ಒಂದು ದೊಡ್ಡ ನಿಲ್ದಾಣ. ಆ ನಿಲ್ದಾಣದಲ್ಲಿ ಸಾಕಷ್ಟು ಕೆಲಸ ಮಾಡಿದಾಗ ಮಾತ್ರ ಉತ್ತುಂಗಕ್ಕೆ ಏರ್ಬಹುದು, ಇಲ್ಲದಿದ್ದರೆ ಸಾಧ್ಯವಿಲ್ಲ. ನಲವತ್ತು ವರ್ಷದಿಂದ ಆ ತಾಣದಲ್ಲಿ ತನ್ನ ಸೇವೆಯನ್ನು ಸಲ್ಲಿಸಿ ಜನರಿಗೆ ಏನೇನು ಉಪಕಾರ ಮಾಡಬೇಕು, ಏನೇನು ಮಾಡಬೇಕು ಅಂತಕ್ಕಂಥದ್ದನ್ನ ಮಾಡಿದ್ದಾರೆ. ಅದು ಈ ದೇವರು ಅದಕ್ಕೆ ಅದು ಮಾಡಿಕೊಟ್ಟಿದ್ದಾರೆ.
ತರೀಕೆರೆಯ ಇತಿಹಾಸದಲ್ಲಿ ಅನೇಕ ಪ್ರಶಸ್ತಿಗಳು, ರಾಜ್ಯ ಮಟ್ಟದ ಪ್ರಶಸ್ತಿಗಳು ಸಣ್ಣ ನಾನು ಕೇಳಿದ್ದೇನೆ, ಕೆಲವು ಸಣ್ಣ ಪುಟ್ಟ ಪ್ರಶಸ್ತಿಗಳು ಬಂದಿದ್ದಾವೆ.
ಒಂದು ಒಳ್ಳೆಯದಾಗಲಿ.
ಆದ್ರೆ ಈ ರೀತಿಯ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಮೊಟ್ಟ ಮೊದಲನೇ ಬಾರಿಗೆ ತರೀಕೆರೆಗೆ ತರೀಕೆರೆಯ ಪತ್ರಕರ್ತರೊಬ್ಬರಿಗೆ ಸಿಕ್ಕಿರ್ತಕ್ಕಂಥದ್ದು ಅತ್ಯಂತ ಸಂತೋಷ ತಂದಿರ್ತಕ್ಕಂಥದ್ದು. ಇವತ್ತು ಅನಂತ್ ನಾಡಿಗ್ ಕಳೆದ ನಾಲ್ಕು ದಶಕಗಳಿಂದ ಅಕ್ಷರ ರೂಪದಲ್ಲಿ ಎಲ್ಲರ ಬದುಕನ್ನೇ ಕಟ್ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರು. ಊರಿನ ಸಮಸ್ಯೆಗಳಿರ್ಬೋದು, ಊರಿನ ಒಳ್ಳೆ ವಿಚಾರಗಳಿರ್ಬೋದು, ಊರಲ್ಲಾಗ್ತಕ್ಕಂಥ ಬೇರೆ ಬೇರೆ ಎಲ್ಲ ವೈಚಾರಿಕ ವಿಚಾರಗಳಿಂದ ಹಿಡಿದು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಒಂದು ಪಟ್ಟಿಯನ್ನ ಕಟ್ಕೊಡ್ತಕ್ಕಂಥ ಪ್ರಯತ್ನವನ್ನ, ಜನರಿಗೆ ತಲುಪಿಸ್ತಕ್ಕಂಥ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡ್ಕೊಂಡು ಬಂದಿದ್ದರ ಪರಿಣಾಮವಾಗಿ ಇವರಿಗೆ ಇವತ್ತು ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಬಹುಶಃ ಅನಂತ್ ನಾಡಿಗ್ ಎಷ್ಟು ಅಕ್ಷರ ರೂಪದಲ್ಲಿ ಎಲ್ಲರ ಮನಸ್ಸನ್ನ ಕಟ್ಟಿದ್ರೋ ಹಾಗೆ ಅವರ ಮಾತುಗಳು ಬೆಣ್ಣೆ ಅಂತ ಮಾತುಗಳಿಂದ ಅವರು ಎಲ್ಲರ ಮನಸ್ಸನ್ನ ಗೆದ್ದಿರ್ತಕ್ಕಂಥ ಹುಡುಗರು. ಅತ್ಯಂತ ಆ ಹಿರಿಯ ವಯಸ್ಸಿನಲ್ಲಿ ಪ್ರತಿಯೊಬ್ಬರಿಗೆ, ಎಲ್ಲಾ ಕ್ಷೇತ್ರದ ಹುಡುಗರಿಗೆ, ವಿವಿಧ ಸ್ತರದ ಸಂಘಟನೆಯ ಮುಖಂಡರುಗಳಿಗೆ, ರಾಜಕೀಯ ಪಕ್ಷದ ಮುಖಂಡರುಗಳಿಗೆ ಕಷ್ಟದಲ್ಲಿ, ನೋವಲ್ಲಿ, ಸಂತೋಷದಲ್ಲಿ, ಸಂಭ್ರಮದಲ್ಲಿ ನಾಡಿಗ್ರ ಸಾಂತ್ವನದ ನುಡಿಗಳನ್ನ ನಾವೆಲ್ಲರೂ ಕೇಳಿದ್ದೇವೆ ಬಂಧುಗಳೇ. ಹಾಗಾಗಿ ಅವರ ಬದುಕಿನ ತೇರು ತರೀಕೆರೆ ನಗರದಲ್ಲಿ ಬಹಳ ಉತ್ತಮವಾಗಿ ನಡ್ಕೊಂಡು ಬಂದಿದೆ. ಆ ತೇರನ್ನ, ಅನಂತ್ ನಾಡಿಗರ ಬದುಕನ್ನ ತೇರನ್ನ ಅವರ ಶ್ರೀಮತಿಯವರು ಅವ್ರ ಜೊತೆಗೂಡಿ, ಉಷಾ ಅವರು, ಅವ್ರ ಶ್ರೀಮತಿಯವರು ಮನೆಗೆ ಬಂದವರಿಗೆ ಅವರಷ್ಟೇ ಪ್ರೀತಿಯ ಮಾತುಗಳನ್ನ ಆಡ್ತಾ ಒಂದು ಸ ಸಂತೋಷದಿಂದ ಬರಮಾಡ್ಕೊಂಡು ಎಲ್ಲರಿಗೂ ಬಂದಂತ ಅತಿಥಿ ಗಣ್ಯರಿಗೆ, ಬಂದಂತ ಮುಖಂಡರುಗಳಿಗೆ ಚಾ ಕೊಡೋದ್ರಿಂದ ಹಿಡಿದು ಯಾಕೆ ಬಂದಿದ್ದೀರಿ ಅಂತೇಳಿ ಸಂತೋಷದಿಂದ ಅವ್ರನ್ನ ಬರಮಾಡ್ಕೊಂಡು ಅವ್ರ ಜೀವನ ಸಂಗಾತಿಯಾಗಿ ಈ ಒಂದು ತುಂಬು ಕುಟುಂಬ.
ಎಲ್ಲ ನನ್ನ ಆತ್ಮೀಯ ಗೆಳೆಯರೇ, ಮಾನ್ಯ ಬಂಧುಗಳೇ, ಅನಂತ್ ನಾಡಿಗ್ ಸರ್ ಅವರ ಬಗ್ಗೆ ಮಾತಾಡ್ಬೇಕು ಅಂತ ಹೇಳಿದ್ರೆ ಆಡು ಮುಟ್ಟದ ಸೊಪ್ಪಿಲ್ಲ. ಯಾವ್ದ ಸಂಘ ಸಂಸ್ಥೆಗಳಾಗ್ಲಿ, ಜನಪ್ರತಿನಿಧಿಗಳಾಗ್ಲಿ, ಆಮೇಲೆ ಯಾವುದೇ ಪಕ್ಷದಾಗ್ಲಿ ಸುದ್ದಿ ಆಗ್ಲಿ, ಯಾವುದೇ ಜನಾಂಗದವರ ಸುದ್ದಿ ಆಗ್ಲಿ, ಎಲ್ಲರೂ ಸಹ ಒಂದೇ ಸಮನಾಗಿ ಆ ಬರಿತಂತ ಒಂದು ವ್ಯಕ್ತಿತ್ವಗಳದ ಅಂತ ಆ ವ್ಯಕ್ತಿ ಆಗಿದ್ದಾರೆ. ಅದೇ ರೀತಿ ಯಾವ್ದಾರೇ ಒಂದು ಸಂಘ ಸಂಸ್ಥೆಯಲ್ಲಿ ಯಾರೇ ನಿರೂಪಣೆ ಮಾಡಂಗಿದ್ರೆ ಅವರೇ ನಿರೂಪಣೆ ಮಾಡಿದ್ದಾರೆ. ಯಾರಾದ್ರೂ ಸಹ ಪ್ರಾಸ್ತಾವಿಕ ಮಾತನಾಡಕ್ಕೆ ಹೇಳಿದಂಗಿದ್ರೆ ಅವರು ಸಹ ಅದನ್ನು ಮಾಡಿದ್ದಾರೆ. ಒಂದು ಏಕಪಾತ್ರ ಅಭಿನಯದಲ್ಲಿ ಎಲ್ಲರೂ ಸಹ ಅನಂತ್ ನಾಡಿಗರನ್ನ ಮಾಡಿದ್ದಾರೆ. ಕೆಲವು ಸವಿತ ಸಮಾಜದಲ್ಲಿ ನಾವೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಅಲ್ಲಿ ಪ್ರಾಸ್ತಾವಿಕವಾಗಿ ಮಾತಾಡೋರೇ ಇರ್ಲಿಲ್ಲ. ಅನಂತ್ ನಾಡಿಗವರು ಪ್ರಾಸ್ತಾವಿಕವಾಗಿ ಮಾಡಿದ್ರು. ಅದೇ ಇಲ್ಲಿ ಆ ಒಂದು ನಮ್ಮ ಈರುಳ್ಳಿ ಮಂಜಣ್ಣ ಅವರ ಒಂದು ಸಂಘ ಐತೆ. ಆ ಸಂಘ ಸಂಸ್ಥೆಯಲ್ಲಿ ಯಾರು ಸಹ ನಿರೂಪಣೆ ಮಾಡಿರಲಿಲ್ಲ, ಅದನ್ನ ಅನಂತ್ ನಾಡಿಗರವರು ಸಹ ಮಾಡಿದ್ದಾರೆ. ಅವರಿಗೆ ಈಗ ಪ್ರಶಸ್ತಿ ಸಿಕ್ಕಿರೋದು ತರೀಕೆರೆಗೆ ಭೋಜರಾಜ್ ಹೇಳ್ದಾಗೆ ಆ ಎಲ್ಲಾ ಜನತೆಗೂ ಸಹ ಸಲ್ಲಿಸ್ಬೇಕು ಅಂತ ಸಲ್ಲುತ್ತೈತೆ ಅಂತ ಹೇಳ್ತಾ, ಅದೇ ರೀತಿ ಆ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದವರು ಸಹ ಒಂದು ರಾಜ್ಯ ಪ್ರಶಸ್ತಿಯನ್ನ ಹಾಸನದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ತರೀಕೆರೆ ಕನ್ನಡ ಸಾಹಿತ್ಯ ಪರಿಷತ್ತು ದಾದಾಪೀರ್ ಅವರ ಅಧ್ಯಕ್ಷತೆಯಲ್ಲಿ ಆ ಸಮ್ಮೇಳನವನ್ನ ಅಧ್ಯಕ್ಷರಾಗಿದ್ದಾರೆ. ಇದೆಲ್ಲರೂ ಸಹ ಆ ಪತ್ರಿಕಾ ಒಂದು ಪ್ರಶಸ್ತಿ ಸಿಗ್ಬೇಕು ಅಂದ್ರೆ ಅದೇನು ಪುಸ್ತಕ.
ಆ ಕಂಪ್ಯೂಟರ್ ಪ್ರಮುಖವಾಗಿ ಒಂದು ಹಾರ್ಡ್ ಡಿಸ್ಕ್ ಇರುತ್ತೆ. ಆ ಹಾರ್ಡ್ ಡಿಸ್ಕ್ ಇಲ್ಲ ಅಂತಂದ್ರೆ ಕಂಪ್ಯೂಟರ್ ಕೆಲಸ ಮಾಡಲ್ಲ. ತರೀಕೆರೆಯ ಇತಿಹಾಸದ ದಾಖಲೆಗಳನ್ನ, ಇತಿಹಾಸವನ್ನ ಏನೂ ತಪ್ಪದ ಹಾಗೆ ತನ್ನ ಮೆದುಳಿನ ಹಾರ್ಡ್ ಡಿಸ್ಕ್ನಲ್ಲಿ ಜೀವಂತವಾಗಿರಿಸಿಕೊಂಡು ಸಮಯೋಚಿತವಾಗಿ ಅದನ್ನ ಬಿತ್ತರಿಸಿಕೊಂಡು ಬರ್ತಾ ಇರ್ತಕ್ಕಂತಹ ನಡೆದಾಡುವ ಹಾರ್ಡ್ ಡಿಸ್ಕ್ ಯಾವ್ದಾದ್ರು ತರೀಕೆರೆಯಲ್ಲಿ ಇದ್ದಾರೆ ಅಂದ್ರೆ ಅದು ಅನಂತ ನಾಡಿಗ್ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾರೆ. ನಾಡಿಗ್ರ ಬಗ್ಗೆ ಹೇಳಬೇಕು ಅಂತಂದ್ರೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಸ್ವಾರ್ಥಾತೀತವಾಗಿ ನಾವು ತರೀಕೆರೆಯಿಂದ ಬಿಟ್ಟು ನಮ್ಮ ಬೀರೂರಿಗೋ ಕಡೂರಿಗೋ ಅಜ್ಜಂಪುರಕ್ಕೆ ಹೋಗಿ ಒಂದು ಸಣ್ಣ ಸುದ್ದಿ, ವಾಸ್ತವ ಸುದ್ದಿ, ಸತ್ಯ ಸುದ್ದಿ ಅಥವಾ ಯಾವ್ದೊಂದು ಕಾರ್ಯಕ್ರಮ ಪ್ರಚಾರ ಮಾಡಬೇಕು ಅಂದ್ರೆ ಐನೂರು ಕೊಡು, ಸಾವಿರ ಕೊಡು ಅಂತಕ್ಕಂತ ಮಾಧ್ಯಮ ಮಿತ್ರರೇ ಅತಿ ಅಧಿಕವಾಗಿದ್ದಾರೆ. ಅಂಥದ್ರಲ್ಲಿ ಒಂದು ಸಣ್ಣ ಮಗು ಮಾಡುವಂತ ಒಂದು ಮೂರು ವರ್ಷ ನಾಲ್ಕು ವರ್ಷದ ಮಗು ಮಾಡಿರ್ತಕ್ಕಂತಹ ಎಲೆಮರೆ ಕಾಯಿಯ ಸಾಧನೆಯಿಂದ ಹಿಡಿದು ಸಮಾಜಕ್ಕೆ ಒಳಿತಾಗುವಂತ ಯಾವುದೇ ಆ ವರದಿ ಇರ್ಲಿ, ಸುದ್ದಿ ಇರ್ಲಿ, ಚಾಚು ತಪ್ಪದ ಹಾಗೆ ವರದಿ ಮಾಡುವ ವಿಧಾನ ಹೇಗಿದೆ ಅಂತಂದ್ರೆ ಬಹುಶಃ ಎಲ್ಲೂ ಇಲ್ಲ. ಒಂದು ವರದಿ ಅವ್ರಿಗೆ ತಲುಪಿದೆ ಅಂತಂದ್ರೆ ಆ ವರದಿಯಲ್ಲಿ ಸಂಬಂಧಪಟ್ಟಂತ ವ್ಯಕ್ತಿಗೆ ಕರೆ ಮಾಡಿ, ನೀವು ಮಾತಾಡಿದ ಈ ರೀತಿಯಾಗಿದೆ ಅಥವಾ ನಾನೇನಾದ್ರು ತಪ್ಪು ಬರ್ಕೊಂಡಿದ್ದೀನಾ, ನೀವು ಹೇಳಿದ ಸರಿ ಅಲ್ವಾ, ಮತ್ತೇನಾದ್ರು ಸೇರಿಸ್ಬೇಕಾ ಬಿಡಬೇಕಾ ಅಂತಕ್ಕಂಥದ್ದು ಸ್ಪಷ್ಟೀಕರಣದೊಂದಿಗೆ ಅದನ್ನ ಸಮಾಜದ ಮುಖ್ಯವಾಹಿನಿಗೆ ತರುವ ನಿಟ್ಟಿನಲ್ಲಿ ನಿರಂತರವಾಗಿ ಕಾಯಕ ಯೋಗಿ ನಾವ್ ಯಾರಾದ್ರೂ ನೋಡಿದೀವಿ ಅಂತಂದ್ರೆ ಅದು ನಮ್ಮ ಅನಂತ್ ನಾಡಿಗ್ ಸರ್ ಅಂತೇಳಿ.
ನೆಚ್ಚಿನ ಅನಂತ್ ನಾಡಿಗ್ ಸರ್ ಅವರು.
ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರೆ.
ಬಹುಶಃ ಇವತ್ತು ನಮ್ಮ ಎಲ್ಲ ತರೀಕೆರೆಯ ಜನದ ಪಾಲಿಗೆ ಒಂದು ಸುದಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ತರೀಕೆರೆಗೆ ಬಂದಂತ ಬಂದಾಗ ಮೊದಲು ಕಂಡಂತಹ ಅತ್ಯಂತ ಸರಳ ಸಜ್ಜನಿಕೆಯ ಮಾಧ್ಯಮ ಮಿತ್ರರು ಅಂತ ಹೇಳಿದ್ರೆ ಅನಂತ್ ನಾಡಿಗ್ ಸರ್ ಅವರು. ಅವ್ರು ನನಗೆ ಕೇವಲ ಒಬ್ಬ ಪತ್ರಕರ್ತರಾಗಿ ಅಥವಾ ಕಾಣಿಸೋದಿಲ್ಲ, ಒಬ್ಬ ಹಿರಿಯ ಮಾರ್ಗದರ್ಶಕರಾಗಿ ತಂದೆಯ ಸ್ಥಾನದಲ್ಲಿ ನಂಗೆ ಅವರು ಕಾಣಿಸ್ತಾ ಹೋಗ್ತಾರೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಾವು ಭಾಷೆಯನ್ನ ನಮ್ಮ ಭಾವನೆಗಳನ್ನ ವ್ಯಕ್ತಪಡಿಸ್ಲಿಕ್ಕೆ ಬರಿತಾ ಹೋಗ್ತೀವಿ. ಆದ್ರೆ ಕೆಲವೊಂದು ಭಾವನೆಗಳನ್ನ ಭಾಷೆಯಲ್ಲಿಯೂ ಸಹ ಅಥವಾ ಪದಗಳಲ್ಲೂ ಸಹ ಬರೆಯೋದಕ್ಕೆ ಆಗದೇ ಇರುವಂತಹ ಸನ್ನಿವೇಶಗಳಿರ್ತವೆ. ಅವು ಪದಗಳಿಗೆ ಮೀರಿದಂತಹ ಸನ್ನಿವೇಶ. ಬಹುಶಃ ಅಂತಹ ಬರೆದಿಡಲಾರದಂತಹ ಅತ್ಯಂತ ಸಂತಸದ ವಿಷಯ ಅಂತ ಹೇಳಿದ್ರೆ ಇವತ್ತು ನಮ್ಮ ನಾಡಿ ಸರ್ಗೆ ಬಂದಿರುವಂತಹ ಪ್ರಶಸ್ತಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಕೆಲವೊಂದಷ್ಟನ್ನು ಬರೆದಿಡ್ಬೋದು, ಕೆಲವೊಂದನ್ನ ಅನುಭವಿಸ್ಬೇಕು ಆಗಿರುವಂತಹ ವಿಷಯಗಳು ಮಾತ್ರ ಇರ್ತವೆ. ಹಾಗೆ ಅವರಿಗೆ ಬಂದಿರುವಂತಹ ಪ್ರಶಸ್ತಿ ನಮ್ಮನ್ನು ನಿಜವಾಗ್ಲೂ ನಾವು ಅನುಭವಿಸಿ ಆನಂದ ಪಡುವಂತಹ ಒಂದು ವಿಷಯ. ಇದು ನಮ್ಮೆಲ್ಲರ ಸುಕೃತ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಎರಡು ವಿಷಯ ಅವ್ರ ಬಗ್ಗೆ ನಾನು ಹೇಳಬೇಕು. ಒಬ್ಬ ವ್ಯಕ್ತಿಯಾಗಿ ಅನಂತ್ ನಾಡಿಗ್ ಸರ್ ಹೇಗಿದ್ದಾರೆ ಅಂತ ಹೇಳಿ, ಅಷ್ಟು ಹಿರಿಯ ವಯಸ್ಸಿನವರಾದ್ರೂ ಸಹ ಎಲ್ಲರೊಳಗೆ ಒಂದಾಗಿ ಯಾವ ಪಾತ್ರೆಗೆ ಹಾಕೋ ನೀರು ಆಕಾರ ಪಡೆಯುವ ಹಾಗೆ ಕಿರಿಯರಿಂದ ಹಿರಿಯರ ಹಾಗೆ ಅವರ ಸಮಾನ ಮಟ್ಟಕ್ಕೆ ಇಳಿದು ಅವರ ಜೊತೆಗೆ ಭಾವನಾತ್ಮಕವಾಗಿ ಪ್ರವೇಶ ಮಾಡಿ ಅವರು ಅದನ್ನು ಬ- ವರ ವರದಿಯನ್ನ ತಯಾರು ಮಾಡ್ತಾರೆ. ಅದು ಅವರ ವ್ಯಕ್ತಿತ್ವದ ಅಥವಾ ಬರಹದ ಲಕ್ಷಣ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇದು ವಿಶೇಷವಾದ ಶಕ್ತಿ, ಬೇರೆ ಎಲ್ಲ ಬರಹಗಾರರಿಗಿಂತ ಮೀರಿದಂತ ಶಕ್ತಿ ನನ್ನ ಸರ್ಗೆ ಸಿದ್ಧಿಸಿರುವಂತದ್ದು ಅಂತ.
ತರೀಕೆರೆ ತಾಲೂಕಿನ ಹಿರಿಯ ಪತ್ರಕರ್ತರು, ನನ್ನ ಮಾರ್ಗದರ್ಶಿಗಳು ಹಾಗೂ ಪತ್ರಿಕಾ ಸಂಸ್ಕೃತಿಗೆ ಸಾಂಸ್ಕೃತಿಕ ಹಿನ್ನೆಲೆಯ ಬೆಳಕನ್ನು ಚೆಲ್ಲಿ ತನ್ನದೇ ಆದಂಥ ಶೈಲಿಯಲ್ಲಿ ಯಾವುದೇ ಥರದ ಪರ ವಿರೋಧಕ್ಕೆ ಆಸ್ಪದ ಕೊಡದೆ ತಮ್ಮ ಶೈಲಿಯಲ್ಲೇ ಪ್ರತಿಯೊಬ್ಬರನ್ನ ಮನಗೆಲ್ಲುವಂಥ ಶಕ್ತಿಯ ಬರವನ್ನು ಉಳ್ಳಂತಹ ಹಿರಿಯರು ಹಾಗೂ ಎಲ್ಲ ವರ್ಗದವರಿಗೂ, ಎಲ್ಲ ಸಮಾಜಕ್ಕೂ, ಎಲ್ಲ ಪಕ್ಷಕ್ಕೂ ಮತ್ತು ಎಲ್ಲ ಪತ್ರಿಕೆಯವರಿಗೂ ಮತ್ತು ಎಲ್ಲರಿಗೂ ಸಹ ಅನಂತ್ ನಾಡಿಗ್ ಬೇಕಾದ ವ್ಯಕ್ತಿಯಾಗಿ ಏನಾದರೂ ಈ ತರೀಕೆರೆ ಕ್ಷೇತ್ರದಲ್ಲಿ ಒಬ್ಬ ಪತ್ರಿಕೋದ್ಯಮದ ಕೆಲಸದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರೆ ಅದು ನಮ್ಮ ಅನಂತ್ ನಾಡಿಗ್ ಸಾರ್ ಅಂತ ಈ ಸಂದರ್ಭದಲ್ಲಿ ತುಂಬ ಹೃದಯದಿಂದ ಹೇಳ್ತೇನೆ. ಯಾಕೆಂದ್ರೆ ಅವರು ಯಾವುದೇ ವಿಷಯಗಳಿಗೆ ತಲೆ ಹಾಕಲ್ಲ. ಅವರ ವೃತ್ತಿ ಜೀವನಕ್ಕೆ ಎಷ್ಟು ಬೇಕು ಅಷ್ಟನ್ನ ಮಾತ್ರ ಅವರು ಅದನ್ನು ಸ್ವೀಕರಿಸಿ ಬಾಕಿದ್ದನ್ನ ಅದರ ಬಗ್ಗೆ ಗಮನ ಹರಿಸದೆ ತಮಗೆ ಏನ್ ಬೇಕು, ತಮ್ಮ ನಿಷ್ಠೆ ಏನು, ತಮ್ಮ ಸೇವಾ ಕಾರ್ಯ ಪೌರತ್ವತೆ ಏನು ಅನ್ನೋದನ್ನ ಮನಗಂಡು ಅಗತ್ಯಕ್ಕೆ ತಕ್ಕಂತೆ ಕಾರ್ಯನಿರ್ವಹಿಸುವರ ಮುಖೇನ ಈ ತರೀಕೆರೆ ಕ್ಷೇತ್ರದ ಪತ್ರಿಕೋದ್ಯಮಕ್ಕೆ, ತರೀಕೆರೆಯ ನೆಲಕ್ಕೆ, ಜಲಕ್ಕೆ ಮತ್ತು ಸಾಂಸ್ಕೃತಿಕ ಲೋಕಕ್ಕೆ ಜೊತೆಯಲ್ಲಿ ವಿವಿಧ ಎಲ್ಲ ಅಭಿವೃದ್ಧಿ ಕೆಲಸಗಳಲ್ಲಿ ಅವರ ಬರವಣಿಗೆಯ ಮೂಲಕ ಸಾಕಷ್ಟು ಒಳ್ಳೆತನದಿಂದ ಚುಚ್ಚುವ ಮೂಲಕ, ಯಾಕೆಂದ್ರೆ ಅದು ರ್ಯಾಶಾಗಿ ಮಾತು ಯಾವತ್ತೂ ರ್ಯಾಶ್ ಬದಲಾವಣೆ ಆಗ್ಬೇಕು. ಯಾಕೆಂದ್ರೆ ಅವರು ಮಾ ಕಿವಿ ಮಾತಿನಲ್ಲೇ ಕೆಲವರ ಮಾರ್ಗದರ್ಶನ ಮಾಡಿ ಇಂಥ ವ್ಯಕ್ತಿತ್ವವುಳ್ಳ ಒಬ್ಬ ಮ- ನಮ್ಮ ಹಿರಿಯರಾಗಿರ್ತಕ್ಕಂಥ ಅನಂತ್ ನಾಡಿಗ್ ಸರ್ ಅವರಿಗೆ ಕರ್ನಾಟಕ ರಾಜ್ಯದ ಏನು ಪತ್ರಿಕಾ ಅಕಾಡೆಮಿ ಇಡೀ ನಮ್ಮ ತರೀಕೆರೆಗೆ ಇದೇ ಫಸ್ಟ್ ಅಂತ ಹೇಳ್ತಾರೆ ಜನ ಅಲ್ವಾ, ಇದು ಇದೇ ಫಸ್ಟ್ ಪ್ರಪ್ರಥಮವಾಗಿ ಈ ಪ್ರಶಸ್ತಿ ಲಭಿಸಿದ್ದು ನಮಗೆ, ನಮ್ಮ ಕುಟುಂಬಕ್ಕೆ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ಇದೊಂದು ಅತ್ಯಂತ ಸುಸಂದರ್ಭ, ಸುವರ್ಣ ಒಂದು ಸಂದರ್ಭ. ಅಂತ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಅನಂತ್ ನಾಡಿಗ್ ಸರ್ ಅವರಿಗೆ ನಾನು ತರೀಕೆರೆ ತಾಲೂಕಿನ ಜನತೆಯ ಪರವಾಗಿ, ನನ್ನ ಜಾತ್ಯತೀತ ಜನತಾ ದಳದ ಪರವಾಗಿ, ನಮ್ಮ ಕುರುಬ ಸಮಾಜದ ಪರವಾಗಿ ಮತ್ತು ನನ್ನ ಎಲ್ಲ ವಿವಿಧ ವರ್ಗಗಳ ಪರವಾಗಿ ಮತ್ತು ಯಾ- ಎಲ್ಲ ಪಕ್ಷದ ಪರವಾಗಿ ಹೃದಯಪೂರ್ವಕವಾದಂತ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ನಮಗೆ ಪತ್ರಕರ್ತರಾಗಿ, ಗುರುಗಳಾಗಿ, ಹಿರಿಯರಾಗಿ, ತಂದೆ ಸಮಾನರಾಗಿ ಎಲ್ಲ ರೀತಿಯಲ್ಲಿ ತಿದ್ದಿ, ನರೇಂದ್ರ ತಿದ್ದಿ ತಿರುವಿ ಅಂತೆಲ್ಲ ಹೇಳಿದ ಸತ್ಯ. ನಮಗೆಲ್ಲ ತಿದ್ದಿ ನಾವು ರಜಣರೇ ಒಂದೊಂದ್ಸರಿ ಬೇಜಾರಾಗೋ ಫೋನ್ ಮಾತಾಡಿದ್ರು ಅವ್ರಿಗೂ ನಮಗೆ ಕರೆಸಿ ಅವರ ಶ್ರೀಮತಿ ಉಷಾ ಅಮ್ಮನ ಹತ್ರ ಕಾಫಿನೂ ಕೊಡಿಸಿ, ಹಂಗೆಲ್ಲ ಮಗು ಹಿಂಗೆ ಹೋಗ್ಬಾರ್ದು, ಹಿಂಗೆ ತಿದ್ದಬೇಕು ಅಂತ ತಿದ್ದಿರೋದು ನನಗೆ ವೈಯಕ್ತಿಕವಾಗಿ ತುಂಬ ತಿದ್ದಿದ್ದಾರೆ, ಖಂಡಿತ ತಿದ್ದಿದ್ದಾರೆ. ಅವರಿಗೆ ಸುದ್ದಿಗಳನ್ನ ಈ ರೀತಿ ಬೇಡ ಸರ್, ಹಿಂಗೆ ಮಾಡಬೇಕಿತ್ತು, ಬಿ ಎಚ್ ರೋಡಲ್ಲಿ ಏನೋ ಕೆಲಸ ಅಭಿವೃದ್ಧಿ ಕುಂಡ್ತಾ ಐತೆ ಅಂತ ಬರಿತಾ ಇರಲ್ಲ, ಮಾಡಿಸು ಮಗು ನೀನು, ಹೇಳು ಮಗು ಅಂತೇಳಿ ಈ ಥರ ಎಲ್ಲ ನಮಗೆ ಅವ್ರು ತಿದ್ದುತ್ತಾ ಇದ್ರು, ತಿದ್ಕೊಳ್ಳಿ ನೀವು ಅಂತೇಳಿ ಪುರಸಭಾ ಸದಸ್ಯರಿದ್ದಾಗ ನಮ್ಮ ಧರ್ಮರಾಜ್ ಅವರಿಗ್ಲಿ ನಮಗಿರ್ಲಿ, ನಾನು ಯೂತ್ ಕಾಂಗ್ರೆಸ್ ಅಧ್ಯಕ್ಷನಿಂದ ನಾನು ಬೆಳೆಸಿದ್ರಿ ಮಟ್ಟಕ್ಕೆ ನಿಂತ್ಕೊಂಡು ಮಾತಾಡೋಕ್ಕೆ ನಮ್ಮ ನಾನು ಅನಂತ್ ನಾಡಿಗ್ ಗುರುಗಳೇ ಕಾರಣ ಅಂತ ಹೇಳ್ತಾ, ಸಾಕಷ್ಟು ಜನರಲ್ಲಿ ಇವರು ಹಿರಿಯರು ಅಂತ ಸಂದ ಸಂದರ್ಭ ತುಂಬಾನೇ ನನಗೆ ಸಹಾಯ ಮಾಡಿದ್ದಾರೆ, ಈ ಮಟ್ಟಕ್ಕೆ ಬೆಳೆಸಿದ್ದಾರೆ. ಇವರಿಗೆ ತರೀಕೆರೆ ತಾಲೂಕು ಹೆಸರಾದಂಥ ಪತ್ರಕರ್ತರಿಗೆ ಕರ್ನಾಟಕ ಮಾಧ್ಯಮ ಅಕಾಡೆಮಿಯಿಂದ ಪ್ರಶಸ್ತಿ ಸಿಕ್ಕಿರೋ ಸಂತೋಷ ವಿಚಾರ. ಇವರಿಗೆ ನಮ್ಮ ಬೇಗ್ ಸರ್ ಹೇಳಿದ್ರು, ನಿಜವಾಗ್ಲೂ ರಾಜ ಮಹಾರಾಜರ ಕಾಲದಿಂದ ಹಿಡಿದು ಇವತ್ತಿನ ಇವತ್ತಿನ ಸರ್ಕಾರ ಏನೇನು ಮಾಡಿದ್ರು ಡಾಕ್ಟರ್ ರಾಜ್ಕುಮಾರ್ ಅವರು, ಮಹಾರಾಜರು, ಇಲ್ಲಿನ ಪಾಳ್ಯಗಾರರು ಏನೇನಾದ್ರೂ ನಮಗೆ ಮಾಹಿತಿ ಕೊಟ್ಟಿದ್ದೇ ಆಗಿದ್ರೆ ನಾಡಿಗರು ಯಾವುದೇ ಆಗಲಿ. ಇದು ನೋಡಿ, ಬಜಾರ್ ಮಸೀದಿ ಯಾವ್ದಪ್ಪ, ಬಜಾರ್ ಮಸೀದಿ ಯಾವುದು, ಇಲ್ಲಿ ಕೋಟೆ ಕ್ಯಾಂಪ್ ಯಾವುದು, ನಾಯಕರ ಬೀದಿ ಯಾವುದು, ಕುರುಬರಟ್ಟಿ ಯಾವುದು, ಎಲ್ಲ ಹುಬ್ಬಳ್ಳಿ ಮಠ ಯಾವುದು, ಎಲ್ಲ ನಮಗೆ ಅವ್ರ ಹತ್ರ ತಿಳ್ಕೊಂಡಿದೀವಿ. ಅದೊಂದು ದೊಡ್ಡ ಅಕಾಡೆಮಿನೇ, ನಮಗೆ ದೊಡ್ಡ ಅಕಾಡೆಮಿನೇ ಅದು. ಖಂಡಿತವಾಗ್ಲು ಸಿಕ್ಕಾಪಟ್ಟೆ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಅವರಿಗೆ ಪ್ರಶಸ್ತಿ ನರೇಂದ್ರ ಅವರು ಮತ್ತೆ ಭೋಜರಾಜ್ ಅವರು, ಧರ್ಮರಾಜ್ ಅವರು ಹೇಳಿದ್ರು. ಹಿಂದೆ ನಮ್ಮ ಸರ್ಕಾರದಲ್ಲಿ ನಾವು ನಮ್ಮ ಶಾಸಕರಿಗೆಲ್ಲ ಹೇಳಿದ್ವಿ. ಖಂಡಿತ ದಾದಾಪೀರ್ ಎಲ್ಲರೂ ಸಹ ಸೇರ್ಕೊಂಡು ಇಡೀ ಎಲ್ಲ ಇಲ್ಲಿ ಕೂತಿರೋ ಅಷ್ಟು ಸೇರ್ಕೊಂಡು ಅವರಿಗೆ ರಾಜ್ಯ ಮಟ್ಟದ ಕನ್ನಡ ಸಾಹಿತ್ಯ ಪರಿಷತ್ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಬೇಕಂತ ಅಂದ್ರೆ ಖಂಡಿತವಾಗ್ಲೂ ಇನ್ನೂ ಸರ್ಕಾರ ಇದೆ. ಎಲ್ಲ ನಮ್ಮ ಪತ್ರಕರ್ತರು ರಾಜ್ಯ ಮಟ್ಟದಲ್ಲಿ ಮಂತ್ರಿಗಳು ಮನೆ ರಾಜಣ್ಣ ಅವರು ಇರ್ತಾರೆ, ನರೇಂದ್ರ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ. ನಾವೆಲ್ಲ ಒಟ್ಟಾಗಿ ಸೇರಿ ದೊಡ್ಡ ದೊಡ್ಡ ಪ್ರಶಸ್ತಿಗಳು ಸಿಗ್ಲಿ ಅಂತ ಭಗವಂತನ ಆಶಿಸ್ತೆ ಮತ್ತೊಮ್ಮೆ ನಮ್ಮೆಲ್ಲರಿಗೂ ತರೀಕೆರೆ ನಾಗರಿಕರ ಪರವಾಗಿ ರಾಜ್ಯ ಸರ್ಕಾರಕ್ಕೂ ಅಕಾಡೆಮಿ.
ಅಂತಾರೆ ಅವನು ಬುದ್ಧನ ಕಾಲದಲ್ಲಿ ಅವನು ಒಂದು ಸಾವಿರ ಬೆರಳನ್ನ ಕಟ್ ಮಾಡೋಕ್ಕೆ ಪ್ರತಿಜ್ಞೆ ಮಾಡಿರ್ತಾನೆ. ಕೊನೆ ಬೆರಳು ಬುದ್ಧನ ಹತ್ರ ಹೋಗ್ತಾನೆ ಕಟ್ ಮಾಡ್ಕೊಂಬರಕ್ಕೆ. ನನ್ನ ಬೆರಳು ತಗೋವಂತೆ, ಇದೊಂದು ಪ್ರವಚನ ಕೇಳು ಅಂತ ಹೇಳ್ತಾನೆ ಬುದ್ಧ. ಅವ್ನು ಕುತ್ಕೊಂಡು ಪ್ರವಚನ ಕೇಳ್ತಾನೆ, ಅವ್ನು ದೊಡ್ಡ ಸಂತ ಆಗ್ಬಿಡ್ತಾನೆ. ಯಾರು ಹೇಳ್ರಿ? ಅಂಗುಲಿಮಾಲ, ವಿಕೃತ ಕಾಮಿ. ನಾಡಿಗವ್ರ ಹತ್ರ ಅಂತ ಯಾರು ದುಷ್ಟರು ಅಂದರೆ ಇವ್ರು ಬುದ್ಧನ ಸ್ಥಾನ ತುಂಬ್ತಾರೆ, ಎಲ್ಲರೂ ಬದಲಾಗ್ಬೋದು ಅಂತೇಳಿ. ಹಂಗಾಗಿ ಪ್ರಶಸ್ತಿಗಿನ ದೊಡ್ಡವರು ಅವರು ಅಂತೇಳಿ. ವಿಶೇಷವಾಗಿ ಈ ಪ್ರಶಸ್ತಿನ ರಾಜಣ್ಣವರ ಸ್ನೇಹಿತರು ಅವರು ಯಾರು, ಮೇಡಮ್ ಕಾ ಆಶಿಯಾ ಮೇಡಮ್, ಆಶಿಯಾ ಖಾನಮ್ ಅಂತೇಳಿ ಗುಲ್ಬರ್ಗದವರು. ಅವರು ಏಷ್ಯನ್ ಏಜು ಟಿ ವಿ ಚಾನಲಲ್ಲಿ ಕೆಲಸ ಮಾಡಿದವರು. ಭಾರಿ ಕಷ್ಟ ಆ ಚಾನಲಲ್ಲಿ ಕೆಲಸ ಮಾಡೋದು. ಅವರು ಆಯ್ಕೆ ಮಾಡ್ಯಾರೆ. ಸರ್ಕಾರದಿಂದ ಮೂರು ನಾಲ್ಕು ಪಟ್ಟಿನ ಪ್ರಶಸ್ತಿ ಕೊಟ್ಟರು ಸಹ ಆ ಮೇಡಮ್ ಅಷ್ಟು ಸ್ಟ್ರಿಕ್ಟ್ ಇದ್ದಾರೆ. ಅವರೆಲ್ಲ ಅಧಿಕಾರ ಕಂಟ್ಗಳ ಅಂತಾರಲ್ಲ, ಆ ಏಷ್ಯಾ ಏಷ್ಯಾ ಹೆಜ್ಜಲ್ಲಿ ಏಷ್ಯಾ ಹೆಜ್ಜು ಟಿ ವಿನಲ್ಲಿ ಕೆಲಸ ಮಾಡಿದಂಥವ್ರು ಭಾರಿ ಸ್ಟ್ರಿಕ್ಟ್ ಅವರು. ಅದಕ್ಕೆಲ್ಲ ಒಪ್ಪಿಸ್ಕೊಳ್ಳೋದೇ ಕಷ್ಟ, ಯಾವುದೇ ಪ್ರಭಾವಕ್ಕೆ ಒಳಗಾಗದೇ ಇರೋರು. ಅವರು ಆಯ್ಕೆ ಸಮಿತಿಯಲ್ಲಿ ಇದ್ದು ಆಯ್ಕೆ ಮಾಡಿರ್ತಕ್ಕಂಥದ್ದು ನಿಜವಾದ ಅರ್ಹತೆಯನ್ನು ಗುರುತಿಸಿದ್ದಾರೆ. ಆ ಮೇಡಮ್ ಅವ್ರಿಗೂ ನಮ್ಮ ನಾಡಿಗವರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾರೆ.
ಏಕೆಂದರೆ ನಾನು ಎರಡು ಸಾವಿರದ ಹನ್ನೆರಡರಲ್ಲಿ ಹದಿನಾಲ್ಕರವರೆಗೂ ಹದಿನಾಲ್ಕು ಹದಿನೈದರವರೆಗೂ ನಾನು ಅಕಾಡೆಮಿ ಮೆಂಬರ್ ಆಗಿದ್ದೆ.
ನಮಸ್ಕಾರ.
ಆಗ ನಮ್ಮ ಜಿಲ್ಲೆಗೆ ಸಾಕಷ್ಟು ಅಕಾಡೆಮಿ ಪ್ರಶಸ್ತಿ ಕೊಡಿಸಿದ್ದು ನಾವು ಕೊಡಿಸಿದ್ದು ಅಂದರೆ ಗುರುತಿಸಿ ಗುರುತಿಸಿ ಕೊಡಿಸಿದ್ದು. ಆಗಲೇ ಕೊಡಿಸ್ಬೋದಾಗಿತ್ತು, ನಾನು ಅದೊಂದು ತಪ್ಪು ಮಾಡಿದ್ದೀನಿ, ಅದಕ್ಕೆ ಕ್ಷಮೆ ಕೇಳ್ತಾ, ಅವ್ರ ಬಟ್ಟೆ ಎಷ್ಟು ಶುಭ್ರವಾಗಿದೆಯೋ ಅದಕ್ಕೆ ಮೆರುಗು ತರುವಂತೆ ಈ ಆಯ್ಕೆಯಾಗಿದೆ. ಯಾಕೆಂದರೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಎಲ್ಲ ಮಾನದಂಡವನ್ನು ನೋಡ್ತಾರೆ. ಅದರಲ್ಲೂ ವಿಶೇಷವಾಗಿ ಹಿಂದುಳಿದವರು, ಅಲ್ಪಸಂಖ್ಯಾತರು, ಇವ್ರಿಗೆ ಹೆಚ್ಚಿನ ಆದ್ಯತೆ ಕೊಡ್ತಾರೆ. ಅದರಲ್ಲಿ ಅನಂತ್ ನಾಡಿಗವರು ಯಾರು ಅಂತ ನಿಮ್ಗೆ ಗೊತ್ತಿದೆ. ಅವ್ರು ಆಯ್ಕೆ ಆಗಿದ್ದಾರೆ ಅಂದರೆ ಜಲ್ದಿ ಹಿಡಿದೇ ಆಯ್ಕೆ ಆಯ್ಕೆ ಆಗಿರೋದು ಇದು. ಹಾಗಾಗಿ ಅವ್ರಿಗೆ ಎಷ್ಟು ಅಭಿನಂದನೆ ಸಲ್ಲಿಸಿದ್ರು ಕಡಿಮೆನೇ. ಯಾಕೆ ನಮ್ಮೂರಿಗೆ ಪ್ರಪ್ರಥಮ ಬಾರಿಗೆ ತರೀಕೆರೆ ಟೌನ್ಗೆ ಅಥವಾ ತರೀಕೆರೆ ತಾಲೂಕಿಗೆ ಈ ಪ್ರಶಸ್ತಿ ಸಿಕ್ಕಿದೆ ಅಂದರೆ ನಾವೆಲ್ಲ ಹೆಮ್ಮೆ ಪಡತಕ್ಕಂಥ ವಿಚಾರ. ನನಗೆ ರಾತ್ರಿ ಗೊತ್ತಾಯಿತು. ಗೊತ್ತಾದ ತಕ್ಷಣವೇ ನಾನು ಅವರೇ ಫೋನ್ ಮಾಡಿದ್ರು. ನಾನು ನನ್ನ ಫಸ್ಟು ಮಧ್ಯಾಹ್ನ ಕೂತಿದ್ದಾಗಲೇ ಪಟ್ಟಿ ಬಂದಿದೆ ನನಗೆ. ನಾವು ಅದ್ಯಾವುದೋ ತಲೆ ಬಿಸಿನಲ್ಲಿ ಪಟ್ಟಿ ನೋಡೇ ಇಲ್ಲ. ಆಮೇಲೆ ಮಗು ಹಿಂಗೆ ಆಯ್ತೆ ಮಗು ಅಂತಂದರು. ನನಗೆ ಆಶ್ಚರ್ಯ ಆಯಿತು. ಈ ಇಷ್ಟು ಪ್ರಭಾವ ಗಿಭಾವ ಬೆಳೆದಿರೋ ನಾವೆಲ್ಲ ಮಾಡಬೇಕಾದ್ರೆ ಭಾಳ ಪ್ರಭಾವ, ಯಾರ್ಯಾರೋ ಒತ್ತಡ ತರೋರು. ಈ ಪ್ರಶಸ್ತಿಗೆ ಅಲಿತಾರೆ ಅಂದರೆ ಅದು ಹೇಳ್ಬಾರ್ದು. ನಾನು ಸ್ವತಃ ಅನುಭವ ನನಗೆ. ಎಲ್ಲರೂ ಬರ್ತಾರೆ ಪತ್ರಕರ್ತರು, ಒಂದು ಬಯೋಡಾಟಾ ತಗೊಂಡು ನನಗೆ ಕೊಡಿಸಿ ನನಗೆ ಕೊಡಿಸಿ ನನಗೆ ಕೊಡಿಸಿ ಅಂತ. ಇವ್ರು ಯಾವ ಪ್ರಭಾವ ಅಲ್ಲ, ಅಥವಾ ಸು ತಲೆನೂ ಹಾಕಿಲ್ಲ ಇವರು. ಅಂಥ ಒಂದು ವ್ಯಕ್ತಿನ ಹುಡುಕಿ ಪ್ರಶಸ್ತಿ ಸಿಕ್ಕಿದೆ ಮತ್ತು ದೊರೆತಿದೆ ಅಂದರೆ ನಮ್ಮ ಊರಿನ ಒಂದು ಪುಣ್ಯ ಅಂತ ನಾನಾದರೂ ಭಾವಿಸ್ತೇನೆ. ಅವ್ರ ಬಟ್ಟೆ ಎಷ್ಟು ಶುಭ್ರವಾಗಿದೆಯೋ ಮನಸ್ಸು ಅಷ್ಟೇ ಶುಭ್ರ. ಒಟ್ಟು ಆಡ್ತಾನ ಹೆಂಗೆ ಅಂದರೆ ಎಲ್ಲರನ್ನೂ ಹೊಗಳ್ತಾರೆ, ಕಾಂಟ್ರವರ್ಸಿ ಇಲ್ಲ.
ಕಾಂಟ್ರವರ್ಸಿ ಇಲ್ಲ.
ನಾನು ಅದನ್ನು ಒಪ್ಪಲ್ಲ. ಒಬ್ಬ ಪತ್ರಕರ್ತನಾದನು ಧರ್ಮರಾಜ್ ಹಿಂಗೆ ಅಂದರೆ ಧರ್ಮರಾಜ್ ಹಿಂಗೆ ಅಂತ ಹೇಳ್ಬೇಕು, ಸರಿ ಇದ್ರೆ ಸರಿ ಇದೆ ಅಂತ ಹೇಳ್ಬೇಕು, ಸರಿ ಇಲ್ಲ ಅಂದರೆ ಸರಿ ಇಲ್ಲ ಅಂತ. ಬಟ್ ಅವ್ರ ಮನಸ್ಥಿತಿ ಬೆಳೆದಿರೋದು, ಆಮೇಲೆ ಇಲ್ಲಿಯ ವಾತಾವರಣ, ಆಮೇಲೆ ಜನರ ಸವಾಸ, ಆಮೇಲೆ ಅಲ್ಪಸಂಖ್ಯಾತರು, ಕುರುಬರು ಗಲಾಟೆ, ಅಲ್ಪಸಂಖ್ಯಾತರು ಗಲಾಟೆ ಅಂತ ಏನಾದ್ರು ಹೆದರ್ಕೊಂಡು ಏನಾದರೂ ಆ ಥರ ಕಾಂಪ್ರಮೈಸ್ ಆಗಿ ಹೋಗ್ಬೋದು, ನನಗೆ ಗೊತ್ತಿರಂಗೆ.
ಇಲ್ಲ ಅಣ್ಣ, ಆ ಕನ್ನಡಪ್ರಭ ಎಲ್ಲ ರಾಜ್ಯ ಮಟ್ಟದ ಪತ್ರಿಕೆಯಲ್ಲಿ ಆ ಥರ ಬರೆಯೋದಕ್ಕೆ ಅವಕಾಶ ಇಲ್ವಲ್ಲ,
ಅಲ್ಲ ಇಲ್ಲ ಇಲ್ಲ ಬಟ್ ಎಂಥದ್ದು ಇದನ್ನ ತಪ್ಪನ್ನ ತಿದ್ದಿ ತಿದ್ಕೊಳಕ್ ಬರಿಬೋದಲ್ಲ, ಅದು ಆ ಥರ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ.
ಅದು ಹೇಳಿ.
ಆ ಥರ ಅಲ್ಲ, ಅವ್ರ ಮನಸ್ಥಿತಿನೇ ಅದು. ಅದಕ್ಕೆ ಒಂದು ಘಟನೆಯನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಚಿತ್ರದುರ್ಗದವರು ನಮ್ಮ ಪತ್ರಕರ್ತರು ಎಲ್ಲ ಪ್ರವಾಸ ಬಂದಿದ್ದರು. ನಾನು ಅವಾಗ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇದ್ದೆ ಪತ್ರಕರ್ತರ ಸಂಘಕ್ಕೆ. ಬಿ ಬಿ ಆರ್ ಪಿ ಡ್ಯಾಮಿಗೆ ಬಂದಿದ್ದರು ಇದು ನೋಡಲಿಕ್ಕೆ, ಭದ್ರಾ ಮೇಲ್ದಂಡೆ ಈಗ ಹೋಗಿದೆಯಲ್ಲ ಚಿತ್ರದುರ್ಗಕ್ಕೆ, ಅದು ನೋಡಲಿಕ್ಕೆ ಬಂದಿದ್ದರು. ನಾನು ನನಗೆ ಭಾಳ ಆತ್ಮೀಯರಲ್ಲ ಎಲ್ಲರೂ, ಅವ್ರಿಗೆಲ್ಲ ಒಂದೊಂದು ವಾಚು ಕೊಡೋಕ್ಕೆ ಅಂತ ತಗೊಂಬಂದಿದ್ದೆ. ಇವರು ಬಂದಿದ್ದರು. ಏನು ಮಾಡಿದ್ರು ಇಸ್ಕೊಳ್ಳಿಲ್ಲ, ಜೋರು ಮಾಡಿ ಕೊಟ್ಟೆ ನಾನು. ಕೊಟ್ಟರೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಫೋನ್ ಮಾಡ್ತಿದ್ದಾರೆ, ಮಗು ಎಲ್ಲಿದೆಯಾ ಮಗು ಅಂತ. ಯಾಕೆ ಸಾರ್ ಅಂದೆ, ಮನೇಲಿದ್ದೀನಿ ಅಂದೆ. ಒಂದು ಹತ್ತು ನಿಮಿಷ ಮಗು ಎಲ್ಲಿ ಬಂದೆ ಅಂದರು. ಬಸ್ ಸ್ಟ್ಯಾಂಡಿಗೆ ಬಂದು ಫೋನ್ ಮಾಡಿರೋದು. ಬಂದು ವಾಚ್ ತಂದಿಟ್ಟು, ಕೈ ಮುಗಿತಿ ಮಗು, ನನಗೆ ಬೇಡ ಮಗು ಅಂತ ಹೇಳಿದಂಥ ವ್ಯಕ್ತಿ. ನಾನು ಈ ವಿಚಾರದಲ್ಲಿ ಎಲ್ಲ ಪತ್ರಕರ್ತರಿಗೂ ಮಾದರಿಯಾದವರು. ಯಾರು ದುಡ್ಡು ಕೊಟ್ಟರೆ ಅಡ್ವರ್ಟೈಸ್ಮೆಂಟ್ ಇಸ್ಕೊಂಡಿರ್ಬೋದು. ಯಾವನಾರ ನೂರು ರೂಪಾಯಿ ಕೊಟ್ಟಿದ್ದೀನಿ, ಹತ್ತು ರೂಪಾಯಿ ಕೊಟ್ಟಿದ್ದೀನಿ, ಸಾವಿರ ಕೊಟ್ಟಿದ್ದೀನಿ ಅಂತ ಹೇಳಿದರೆ ಅವರಂಥ ಮುಟ್ಟಾಡ್ರು ಯಾರೂ ಇಲ್ಲ. ಸುಮ್ಮನೆ ಹೇಳ್ಬೇಕಷ್ಟೇ, ದ್ವೇಷಕ್ಕೆ ಅಸೂಯಿಗೆ ಏನಾರು ಹೇಳ್ಬೇಕಷ್ಟೇ. ಯಾಕೆ ಅಂದರೆ ನಾನು ಸ್ವತಃ ನನ್ನ ಘಟನೆ, ನಾನೊಬ್ಬ ಪತ್ರಕರ್ತ, ರಾಜ್ಯ ಸಂಘದ ಪ್ರಧಾನ ಕಾರ್ಯದರ್ಶಿ, ಮಾಜಿ ಅಕಾಡೆಮಿ ಮೆಂಬರು, ಏನೋ ನಮ್ಮ ಹುಡುಗ ಕೊಟ್ಟಿದ್ದಾನೆ ಅಂತಲೂ ಇಟ್ಕೊಳ್ಳಿಲ್ಲಲ್ಲ. ಅಷ್ಟು ಒಂದು ಇದನ್ನು ವೃತ್ತಿ ನೈಪುಣ್ಯತೆನ, ವೃತ್ತಿಯ ಬದ್ಧತೆಯನ್ನು, ವೃತ್ತಿಯ ಘನತೆಯನ್ನು ಕಾಪಾಡ್ಕೊಂಬಂದಿದ್ದಾರೆ. ಅವ್ರಿಗೆ ಏನು ಬೆಳಿಗ್ಗೆ ಎದ್ದರೆ ಇದೇ ಬ್ಯಾ ಪ್ಯಾಂಟು, ಇದೇ ಶರ್ಟು, ಇವು ಬಿಟ್ಟರೆ ಬೇರೆ ಇಲ್ಲ. ಮೇಡಮ್ ಅವ್ರೆ ಬೇರೆ ಇದಾವ?
ಇಲ್ವಂತೆ. ಹೊರಟು ಡೈರಿ ಹಿಡ್ಕೊಂಡು ಯಾರು ಕರೀತಾರೆ, ದಾದಾಪೀರ್ ಇದ್ರು ದಾದಾಪೀರು, ಅಥವಾ ಸಿದ್ದರಾಮಪ್ಪ ಇದ್ರು ಸಿದ್ದರಾಮಪ್ಪ, ಇನ್ಯಾರೋ ಇದ್ರು ಇನ್ಯಾರೋ, ಹಾಂ ಯಾರ್ದೋ ಒಂದು ಬೈಕಲ್ಲಿ ಹಿಂದ್ಗಡೆ ಕೂತ್ಕೊಂಡು ಹೋಗ್ತಾರೆ. ಹೋಗಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಏನು ಸುದ್ದಿ ಏನಿದೆ ನೋಡಿ, ಈಗಲೂ ಸುಮ್ಮನೆ ಕೂತಿಲ್ಲ. ಪ್ರಶಸ್ತಿ ಬಂದಿದೆ ಬಿಡಿ ಸರ್, ಇವತ್ತರ ಬರಿಬೇಡಿ ಅಂತಂದೆ ನಾನು. ಈಗಲೂ ಬರ್ತೀವಿ ಬರೀತಾ ಕೂತಿದ್ದಾರೆ. ಆ ಥರ ಕಮಿಟ್ಮೆಂಟ್ ಒಂಥರ ಅವ್ರಿಗೆ ಬರೆದ್ರೆ ಸಮಾಧಾನ ಆಗೋದು. ನಮಗೀಗ ವ್ಯವಹಾರ ಎಲ್ಲ ಏನು ವ್ಯವಹಾರ ಮಾಡೋಕ್ಕೆ ಬರಲ್ಲ ನಮಗೆ, ಬರೆಯೋದು ಒಂದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ಹಂಗಾಗಿ ಆ ಬದ್ಧತೆನ ಅಂದಿನಿಂದ ಇಂದಿನವರೆಗೂ ನಾವು ನಾವೆಲ್ಲ ಭಾಳ ವಿರೋಧ ಮಾಡ್ತಾರೆ ಪ್ರಾರಂಭದಲ್ಲಿ. ನಮ್ಮ ಮನಸ್ಥಿತಿ ಬೇರೆ ಇತ್ತು, ಇರೋ ವಿಚಾರ ಹೇಳೋದು. ಮನಸ್ಥಿತಿ ಯಾಕಿತ್ತು ಅಂದ್ರೆ ನಾವೆಲ್ಲ ಕಮ್ಯುನಿಸ್ಟು, ಆ ಮೂಮೆಂಟಿಂದ ಬಂದವರು, ಇವರೆಲ್ಲ ಬರೀ ಇವರೇ ಸೇರ್ಕೊಂಡಿದ್ದಾರೆ, ನಮಗೆ ಅವಕಾಶ ಇಲ್ಲ ಅನ್ನೋ ಥರದೊಂಥರ ಮನೋಭಾವನೆ ನಮ್ಗೆ ಇದ್ದಿದ್ದು ಇದ್ದಿದ್ದು ವಿಚಾರ ಹೇಳೋಣ, ಅದರಲ್ಲಿ ತಪ್ಪೇನಲ್ಲ. ಆ ಥರ ಬುದ್ಧಿವಂತರಿದ್ದಾರೆ, ನಾವು ಯಾಕೆ ಬುದ್ಧಿವಂತರಾಗಬಾರ್ದು ಅಂತ ಕಾಂಪಿಟೇಷನ್ ಮಾಡಿದವರು. ಆದರೂ ಎಂದೂ ಅವರು ಎಷ್ಟು ಅಪ್ಪಿ ತಪ್ಪಿವೆ, ಮಗು ಏ ಹುಡುಗ ಬಾರ, ರಾಜಕೀಯವಾಗೂ ಅಷ್ಟೇ ಬೆಳಿಬೇಕು ನೀವು, ನಿಮ್ಮಂಥ ಹುಡುಗರು ಬರಬೇಕು. ಎಲ್ಲ ಪ್ರತಿಯೊಬ್ಬರಿಗೂ ಯಾರಿಗೂ ಅವರು ವಿರೋಧ ಮಾಡಿ ಮಾತಾಡಿಲ್ಲ. ಎಲ್ಲರ ಪರ ಇರತಕ್ಕಂಥ ವ್ಯಕ್ತಿಗೆ ಇವತ್ತು ನಮ್ಮ ತರೀಕೆರೆಗೆ ಒಂದು ವಿಶೇಷವಾಗಿ ಪತ್ರಿಕಾ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿರೋದು ಅದೇ ಅತ್ಯುನ್ನತ ಪ್ರಶಸ್ತಿ ಪತ್ರಿಕಾ ಅಕಾಡೆಮಿದೆ ಇದು. ಅದು ಬಿಟ್ಟರೆ ರಾಜ್ಯೋತ್ಸವ ಪ್ರಶಸ್ತಿ ಬಿಡಿ, ಅದು ಪತ್ರಕರ್ತರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡೋದು ಬೇರೆ, ಸರ್ಕಾರದ ಮಟ್ಟದಲ್ಲಿ ಆಗೋದು. ನಮ್ಮ ಅಕಾಡೆಮಿಗಳು ಏನಿದಾವೆ ಎಲ್ಲ ಎಲ್ಲ ಕನ್ನಡ ಅಕಾಡೆಮಿಯಿಂದ ಹಿಡಿದು ಎಲ್ಲವಕ್ಕೂ ಅಕಾಡೆಮಿಗಳಿದ್ದಾವೆ. ಅದರಲ್ಲಿ ಪತ್ರಕರ್ತರ ಅಕಾಡೆಮಿಯಿಂದ ಸಿಕ್ಕಿರೋದು ನಾನೊಂದು ತಪ್ಪು ಮಾಡಿದೆ, ಅವಾಗಲೇ ಕೊಡಿಸ್ಬೇಕಾಗಿತ್ತು ಅಂತ ಈಗ ಮನಸ್ಸಿಗೆ ಚುಚ್ಚುತ್ತಾ ಐತೆ. ಬಟ್ ಏನು ಮಾಡೋಕ್ಕಾಗೋದಿಲ್ಲ. ಅವಾಗೆ ಪರಿಸ್ಥಿತಿ ಬೇರೆ ಬೇರೆ ಥರ ಇತ್ತು, ಎಂಥದ್ದು ಮಾನದಂಡಗಳೇ ಇರಲಿಲ್ಲ ಹೇಳ್ಬೇಕು ಅಂದರೆ. ಈಗ ಈಗ ಅಮ್ಮ ಹೇಳ್ದಂಗೆ ಆಯುಷ್ಯಂ ಕಾನೂನು ಇದಾರಲ್ಲ, ಯಾರ್ದು ನಡೆಯೋದಿಲ್ಲ, ಭಾಳ ಸ್ಟ್ರಿಕ್ಟು. ಮತ್ತು ಬದ್ಧತೆ ಇದ್ದರಿಗೆ, ಶುದ್ಧತೆ ಇದ್ದರಿಗೆ, ಜೊತೆಗೆ ಕರ್ತವ್ಯ ನಿರ್ವಹಿಸಿದರಿಗೆ ಮಾತ್ರ, ಕಾರ್ಯನಿರತ ಪತ್ರಕರ್ತರಿಗೆ ಮಾತ್ರ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಂತ ಅಂಥ ವಿಶೇಷ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಅನಂತ್ ನಾಡಿಯವರು ನಾವು ಭಾಳಷ್ಟು ಮಾತಾಡಬೇಕು ಅಂತ.
ನಾನು ಒಂದು ಕಾವ್ಯದ ಮುಖಾಂತರ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅವರ ನನ್ನ ಒಡನಾಟದ ಕಾವ್ಯ ಇದು. ಬರಿ ಬರಿ ಏ ಬರೆಯಲು ಹೊಸ ಕವಿತೆ ಬರೆಯೋ ಎಂದು ನನ್ನನ್ನು ನೀವು ಬರೆಯಲು ಹಚ್ಚಿದಿರಿ. ನಾನು ನಿಮ್ಮ ಒತ್ತಡಕ್ಕೆ ಬರೆದದ್ದು ಭಾಳಷ್ಟಿದೆ. ನಾನು ಬರೆದದ್ದು ನಿಮಗೆ ಅರ್ಥ ಆಗದೇ ಇದ್ರು ನನ್ನ ಮಗನೇ ಎಷ್ಟು ಚೆನ್ನಾಗಿ ಬರ್ದಿದೆಯಲ್ಲ, ಅರ್ಥ ಆಗದೇ ಇದ್ರು ಕವಿತೆಗಳು ನನ್ನ ಮಗನೇ ಎಷ್ಟು ಚೆನ್ನಾಗಿ ಬರ್ದಿದೆಯಲ್ಲ ಹಂಗೆ ಹೇಳ್ತಿದ್ರ. ಇಲ್ಲ, ಅದೇ ಅಭಿಮಾನ. ಇಲ್ಲ, ನನ್ನ ಬಗ್ಗೆ ಅವ್ರಿಗೂ ಅದೇ ಅಭಿಮಾನ ರಾಜಣ್ಣ, ನನ್ನ ಮಗನೇ ಎಷ್ಟು ಚೆನ್ನಾಗಿ ಬರ್ದಿದೆಯಲ್ಲ ಅಂತ ನೀವು ಖುಷಿ ಪಟ್ಟಿರಿ. ನಾನೇನು ನಿಮಗೆ ಕಡಿಮೆ ಗೋಳು ಹೊಯ್ಕೊಂಡಿಲ್ಲ, ಸಿಟ್ಟಾಗಿದ್ದೀನಿ, ಕಿಚಾಯಿಸಿದ್ದೀನಿ, ಎದುರಿಸಿದ್ದೀನಿ, ನಿಮಗೂ ಸಿಟ್ಟು ತರಿಸಿದ್ದೀನಿ. ಆದರೂ ಇದ್ಯಾವ ಪ್ರೀತಿಗೆ, ಇದ್ಯಾವ ಪ್ರೀತಿ ಸಲ್ಗೆ ಸರ್, ಏ ದಾದಾ ಬಾರೋ, ಇರಲಿ ಬಾರೋ ಅಂತ ಮತ್ತೆ ನೀವು ಕರೆದು ನನ್ನ ಎದೆಯಲ್ಲಿ ಇಟ್ಕೊತೀರಾ. ನನ್ನನ್ನು ಮತ್ತು ನನ್ನಂತೆ ಹಲವರನ್ನು ಜನರಿಗೆ ಪರಿಚಯಿಸಿದ ನೀವು ಸ್ವಲ್ಪವೂ ಕ್ಲೀಶೆ ಇಲ್ಲದೆ ಶುಭ್ರ ಕ್ಲೀಶೆ ಇಲ್ಲದ ಶುಭ್ರತೆ ಮನಸ್ಸಿನಲ್ಲೂ ಮತ್ತು ನಿಮ್ಮ ನಡತೆಯಲ್ಲೂ. ಸೂರ್ಯ ಸಂಜೆ ಮುಳುಗ್ತಾನೆ, ಆದರೆ ನೀವು ಸಂಜೆವೇ ಕಾಣದ ಬೆಳಕು. ಎಪ್ಪತ್ತರಲ್ಲೂ ಇಪ್ಪತ್ತರ ಚೆಲುವಿನ ಉತ್ಸಾಹ, ಪರರದ್ದು ನಮ್ದಲ್ಲ ಎನ್ನುವ ಶರಣಛಲ, ಧೈರ್ಯ ಇಲ್ದಿದ್ರೂ ಪರವಾಗಿಲ್ಲ, ಅದೇ ಬಾರೋ ಅದೇನಾಗುತ್ತೆ ನೋಡೋಣ ಎಂಬ ಒಣ ಧೈರ್ಯವನ್ನು ತೋರ್ತೀರಾ.
ಬರಹದಲ್ಲಿ ನೀವು ಬದುಕನ್ನ ಕಂಡ್ಕೊಂಬಿಟ್ರಿ, ಬರಹದಲ್ಲಿ ನೀವು ಬದುಕನ್ನ ಕಂಡ್ಕೊಂಡ್ರಿ. ನಿಮ್ಮ ಬರಹದಲ್ಲಿ ನಾವೆಲ್ಲ ಬದುಕನ್ನ ಕಂಡ್ಕೊಂಡಿದ್ದೀವಿ, ನಿಮ್ಮ ಬರಹದಲ್ಲಿ ನಾವೆಲ್ಲ ಬದುಕನ್ನ ಕಂಡ್ಕೊಂಡಿದ್ದೀವಿ. ನಿಮ್ಮ ಬರಹದ ಬದುಕಿಗೆ ಇನ್ನಷ್ಟು ಗೌರವ ಮತ್ತು ಪ್ರಶಂಸೆಗಳು ಸಿಗಲಿ. ನಿಮ್ಮ ಬರಹದ ಬದುಕಿಗೆ ಇನ್ನಷ್ಟು ಪ್ರಶಂಸೆ ಮತ್ತು ಗೌರವಗಳು ದಕ್ಕಲಿ. ಬಹಳ ದಿನ ಆಯಿತು ಏನಾದರೂ ಬರೆದಿದ್ದೇನೋ ಅಂತಿದ್ರಿ ನಾಡಿಗ್ರೆ, ಅದಕ್ಕೆ ನಿಮ್ಮ ಬಗ್ಗೆ ಒಂದು ಕವನ ಬರೆದಿದ್ದೀನಿ. ನಿಮಗೆ ಮಾಧ್ಯಮ ಅಕಾಡೆಮಿಯ ಪ್ರಶಸ್ತಿಗೆ ಪುರಸ್ಕೃತರಾಗಿದ್ದೀರಾ, ನಿಮಗೆ ಧನ್ಯವಾದಗಳು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಎಷ್ಟೋ ಸಭೆ ಸಮಾರಂಭಗಳಲ್ಲಿ ನೋಡಿದೀನಿ ದಾದಾ.
ಹಾಗೆ.
ಏನು ಅಂದ್ರೆ, ಈ ಹೀಗೆ ಯಾರಿಗಾರು ಸನ್ಮಾನ ಮಾಡ್ತಾರಲ್ಲ, ಸನ್ಮಾನ ಮಾಡಾದ್ಮೇಲೆ ಅವ್ರನ್ನ ದಯವಿಟ್ಟು ಒಂದೆರಡು ಮಾತಾಡಿ ನೀವು ಅಂತ ಕರೀತಾರೆ, ಸಾಂಪ್ರದಾಯಿಕವಾಗಿ ಕರೀತಾರೆ ರಾಜಣ್ಣ. ಅವ್ರು ಬಂದು ಮೈಕ್ ಹಿಡ್ಕೊಂಡು ನನಗೆ ನಿಜವಾಗ್ಲೂ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತಾರೆ. ಅದ್ರ ಅನುಭವ ನನಗೆ ಇವತ್ತಾಗ್ತದೆ. ಹೌದು, ಎಷ್ಟು ಮಟ್ಟಿಗೆ ಅದು ನಿಜ, ಕರೆಕ್ಟ್. ಹೌದು, ಏನ್ ನಿಜವಾಗ್ಲೂ ಕೂಡ ನನಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಪ್ರೀತಿ ಅನ್ನೋ ಶಬ್ದ ಇದೆಯಲ್ಲ, ವಿಶ್ವಾಸ ಅನ್ನೋ ಶಬ್ದ ಇದೆಯಲ್ಲ, ವಾತ್ಸಲ್ಯ ಅನ್ನೋ ಶಬ್ದ ಇದೆಯಲ್ಲ, ಅದಕ್ಕೆ ಕೋಟಿ ರೂಪಾಯಿ ಕೊಟ್ಟರು ಕೂಡ ಕೊಂಡ್ಕೊಳ್ಳಕ್ ಆಗೋದಿಲ್ಲ. ನೋಡಿ, ನರೇಂದ್ರ, ನೀವು ಸುಮ್ಮನೆ ಸುಮ್ಮನೆ ಅದನ್ನ ಬೇರೆ ಯಾವುದೋ ಅರ್ಥಕ್ಕೆ ನಾನು ಅದನ್ನ ಹೇಳ್ತಿಲ್ಲ ರಾಜು. ಇನ್ನೂ ಚಿಕ್ಕ ಹುಡುಗ, ಅವನ ವಿದ್ಯಾಭ್ಯಾಸ ಮುಗಿಸಿ ತರೀಕೆರೆಗೆ ಬರ್ತಾನೆ. ಅವತ್ತಿನ ಮುನ್ಸಿಪಲ್ ಆಫೀಸು ಅಲ್ಲಿ ಮುಂದ್ಗಡೆ ಕಲ್ಲು ಬೆಂಚ್ ಎಲ್ಲ ಇರುತ್ತೆ. ಈ ಹುಡುಗ ಬಂದಿರ್ತಾನೆ, ನಮ್ ನಾಗಭೂಷಣಂಗೆ ಇಂಥವ್ರನ್ನ ಪರಿಚಯ ಮಾಡ್ಕೊಳ್ಬೇಕು ಅಂತ. ನರೇಂದ್ರ ಏನೋ ಮಗು, ನಿನ್ನ ಹೆಸರೇನು ಏನು ಅಂತ ಅವ್ರು ನಾಗಭೂಷಣ್ ಕೇಳ್ತಾರೆ. ನರೇಂದ್ರ ಅಂತ ಹೇಳಿದ್ರು. ಇವತ್ತು ಹೆಂಗೆ ಕಟ್ಟುಮಸ್ತಿತ್ತು ಅದಕ್ಕಿಂತಲೂ ಹೆಚ್ಚು ಕಟ್ಟುಮಸ್ತು ಅವತ್ತಿತ್ತು. ನಾಗಭೂಷಣ ನಾಗಭೂಷಣ ಮನೆ ಸೇರ್ಕೊಂಡ. ನಾನು ಹೊರಗಡೆ ಬರ್ತಿದ್ದೇನೆ ರಾಜಣ್ಣ. ಬಂದಾಗ ನರೇಂದ್ರ ಸಿಕ್ಕರೆ ನಮಸ್ಕಾರ ನರೇಂದ್ರ ಅಂತ ಒಂದ್ ಎರಡು ಸಾರಿ ಮೂರು ಸಾರಿ ನೋಡ್ದ ಇವನು. ಮೂರನೇ ಸಾರಿ ನನ್ನ ಕೈ ಹಿಡ್ಕಂಡ. ನನ್ನ ಕೈ ಹಿಡ್ಕಟ್ಟಿದ್ದಕ್ಕೆ ಕೈ ಕೈ ಎಲ್ಲ ನಡುಗ್ತಾ ಇದೆ. ಸರ್, ಯಾಕೆ ನಂಗೆ ನಮಸ್ಕಾರ ಮಾಡಿದ್ರೆ? ನೀವು ನನಗಿನ್ನ ದೊಡ್ಡವರು, ನಾನು ಚಿಕ್ಕವನು. ನೀವೇನಾದ್ರು ನಾನು ಕುರುಬ ಅನ್ನೋ ಕಾರಣಕ್ಕೇನಾದ್ರು ನಮಸ್ಕಾರ ಮಾಡ್ತಿದ್ರೆ ದಯವಿಟ್ಟು ಮಾಡಬೇಡಿ. ಅವತ್ತಿನ ದಿವಸನೇ ಈ ಹುಡುಗನಲ್ಲಿ ಅಂತಹ ತಿಳುವಳಿಕೆ ಇತ್ತು. ಅದಕ್ಕೆ ಅವ ಬಹಳ ಉತ್ತರ ಕೊಟ್ಟ. ನಾನು ಸುಮ್ಮನೆ ಇವ್ರ ಹತ್ರ ಎಲ್ಲ ಮಾತಾ ಚಾಲ್ತಿ ನಂಜುಂಡಪ್ಪ ಅಂತಾರೆಲ್ಲ ಮಾತಾಡ್ತಿರ್ಬೇಕಾದ್ರೆ, ವೀರಶೈವರ ಹತ್ರ ಮಾತಾಡ್ತಿರ್ಬೇಕಾದ್ರೆ, ನೋಡು ಇದೊಂದು ಒಡ್ ಒಂದು ವೀರಶೈವ ಸಂಸ್ಕೃತಿ ಬಹಳ ದೊಡ್ಡದಪ್ಪ, ಕುರುಬರ ಸಂಸ್ಕೃತಿ ಅನ್ನೋದು ಬಹಳ ದೊಡ್ಡದು. ಅದಕ್ಕೆ ದಯವಿಟ್ಟು ಯಾವ ಕಾರಣಕ್ಕೂ ಮಾಜಿ ಆಗೋದು ಬೇಡ, ರಾಜಿಯಾಗಿ ರಾಜಿಯಾಗಿ ಬದುಕಿದ್ರೆ ಎಷ್ಟು ಇದಿರುತ್ತೆ ಅಂತ ಸುಮ್ಮನೆ ಸಾಂಪ್ರದಾಯಿಕವಾಗಿ. ನರೇಂದ್ರ ಅವರು ರಾಜು ಒಂದ್ ಒಂದ್ ಸಂದರ್ಭ ನಾನು ಸುಮ್ಮನೆ ದಾದ ನೆನಪಿಸ್ಕೊತೀನಿ. ಆ, ಮತ್ತೆ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ದೊರೆಸ್ವಾಮಿ ಅವರ ಪ್ರಶಸ್ತಿ ಕೊಡುವಂತ ಸಂದರ್ಭ ಬಂತು. ನನಗೆ ಅವರು ಫೋನ್ ಹಾಯಿಸ್ತಾರೆ. ಬಹುಶಃ ಇವತ್ತು ಟಚ್ ಸ್ಕ್ರೀನ್ ಅಂತ, ಅವತ್ತು ಬರೀ ನಂಬರ್ ಸ್ಕ್ರೀನ್ ಅಪ್ಪ, ನಂಬರ್ ಇದ್ರೊಳಗೆ ಮಾತ್ರ ಮಾಡಿ ಮಾಡುವಂಥದ್ದು. ಮತ್ತೆ ಅವ್ರು ರಾಜು ಫೋನ್ ಮಾಡ್ತಾರೆ ನನಗೆ, ನಾಡಿಗರೆ, ಇಂಥ ದಿವಸ ನಿಮಗೆ ಶ್ರವಣಬೆಳಗೊಳದಲ್ಲಿ ದೊರೆಸ್ವಾಮಿ ಪ್ರಶಸ್ತಿ ಕೊಡ್ಬೇಕು ಅಂತ ಇದ್ ನಾವೆಲ್ಲ ನಮ್ಮ ಅತ್ತಿಗೆಯವರು ನಮ್ಮ ಇವರೆಲ್ಲ ತುಂಬಾ ಸಂತೋಷ ಆಯ್ತು. ನಾವೆಲ್ಲ ಕಾರ್ ಮಾಡ್ಕೊಂಡು ಹೋಗ್ತೀವಿ ಅಲ್ಲಿಗೆ. ಕಾರ್ ಮಾಡ್ಕೊಂಡು ಶ್ರವಣಬೆಳಗೊಳಕ್ಕೂ ಹೋದ್ರೆ ಅಲ್ಲಿ ಒಬ್ರು ಇವ್ರದ್ದೇ ಸಮಾನರಾದ ಒಬ್ರು ಇವ್ರು ಸಿಕ್ಕರು. ರಾಜುಗೂ ಅವ್ರಿಗೂ ನಡು ಸಂಭಾಷಣೆ. ಏನ್ ಸಂಭಾಷಣೆ ಹೇಳಿದ್ರು ಅಂತಂದ್ರೆ, ಸರ್ ನಾಡಗಿರಿ ಪ್ರಶಸ್ತಿ ಕೊಡ್ತಾ ಇದ್ವಿ, ದೊರೆಸ್ವಾಮಿ ಪ್ರಶಸ್ತಿಯ, ಅವ್ರದ್ದು ಯಾವ್ದಾದ್ರು ಒಂದು ಲೇಖನ ಕೊಡಿ ಅಂತ. ಸ್ವಾಮಿ ಅವ್ರ ಲೇಖನ ಏನ್ ಕೇಳ್ತೀವಿ, ಅವ್ರ ಜೀವನವೇ ಲೇಖನ, ಏನ್ ಹೇಳೋಣ ನಿಮಗೆ ದೊರೆಸ್ವಾಮಿ ಪ್ರಶಸ್ತಿ ಕೊ ಹೌದನಪ್ಪ ರಾಜು, ಈ ಮಾತನ್ನ ಆಡಿದ್ರು ಅವರಿಗೆ. ಹಾಗಾದ್ರೆ ಏನು ಅಂತ ಅವ್ರು ನನ್ನ ಕೇಳ್ತಾರೆ. ನನಗೆ ನಾನ್ ನಾನ್ ಪ್ರಶ್ನೆ ಅವ್ರಿಗೆ ಉತ್ತರ ಕೊಡ್ತೇನೆ. ಸ್ವಾಮಿ, ಈ ಪ್ರಶ್ನೆಗೆ ಉತ್ತರ ನೀವು ನೇರವಾಗಿ ತರೀಕೆರೆಗೆ ಬರ್ಬೇಕು. ತರೀಕೆರೆ ನೋಡ್ರಿ ಎಂತೆಂಥ ಜನ ಇರ್ತಾರೆ, ಹೇಗೆ ಜನ ಇರ್ತಾರೆ. ಬರೀ ಬ್ರಾಹ್ಮಣರಷ್ಟೇ ಅಲ್ಲ, ಬರೀ ವೀರಶೈವರಷ್ಟೇ ಅಲ್ಲ, ಬರೀ ಕುರುಬರಷ್ಟೇ ಅಲ್ಲ, ಬರೀ ಬೇಡರಷ್ಟೇ ಅಲ್ಲ, ಬರೀ ಸಾಬ್ರಷ್ಟೇ ಅಲ್ಲ, ಎಂತೆಂಥ ಸಂದರ್ಭಗಳು ಹೇಗಾಗುತ್ತೆ ಅಂತ. ಬೇ ಇದು ಬೇಪಾರ್ ಹಟ್ಟಿ ಅಂತ ದಾದಾ ನಿಮ್ದೊಂದು ಇದಿದೆ, ಬೇಪಾರ್ ಹಟ್ಟಿ ಅಂತ ಇವತ್ತಿಗೂ ಅದನ್ನ ಮುನ್ಸಿಪಲ್ ಆಫೀಸಲ್ಲಿ ಬೇಪಾರ್ ಹಟ್ಟಿ ಅಂತ ಕರ್ಕೋತಾರೆ. ಅಲ್ಲೊಂದು ಅಜ್ಜಿ, ಮುಸಲ್ಮಾನರ ಅಜ್ಜಿ ನನ್ನನ್ನು ಕರೆದು ಕೇಳುತ್ತೆ, ಅಪ್ಪ ನೀನ್ ಅಕ್ಷರ ಬರ್ಕತಿಯಲ್ಲ, ಗೊತ್ತಾಗತ್ತೆ ನಮಗೂ ನಿಂಗೆ ಅಂತ. ನೀನ್ ಅಕ್ಷರ ಬರ್ಕತಿಯಲ್ಲ, ಅದು ಗೊತ್ತಾಗತ್ತೆ ನಿಂಗೆ ಅಂತ ಕೇಳ್ತಾರೆ. ಅದಕ್ಕೆ ಹೇಮಾವತಿ ನೀಲ್ಕಂಠಪ್ಪ ಈಗ ಫೋನ್ ಮಾಡಿದ್ರು. ಏನಂತ ಅಂದ್ರೆ, ನೀಲ್ಕಂಠಪ್ಪನವ್ರ ಭಾಷಣ ಅನಂತ ನಾಡಿಗರ ಬರವಣಿಗೆ, ಅದು ಅವರವರೇ ಅರ್ಥ ಮಾಡ್ಬೋದು. ಮಗು ಈ ಇಮ್ರಾನ್, ನೀವು ರಾಷ್ಟ್ರ ಮಟ್ಟದಲ್ಲಿ ಚರ್ಚಾಪಟು ಅಂತ ಹೆಸರು ತಗೊಂಡಿದ್ದೀರಿ, ರಾಷ್ಟ್ರ ಮಟ್ಟದಲ್ಲಿ ತಗೊಂಡಿದ್ದೀರಿ. ತರೀಕೆರೆ ಅಂತಹ ಒಂದು ದಾಖಲಾರ್ಹ ಇದು. ನಾನು ಈ ಹುಡುಗನಿಗೆ ಹೇಳ್ತೇನೆ, ಪ್ರಕಾಶ್ ವರ್ಮ, ನಿನಗೆ ಟಿ ನಾಗಪ್ಪನವರು ಅಂತ ಹೆಸರಿಡ್ತೀನಿ ಕಣಯ್ಯ ಅಂತ. ಯಾಕೆ ಅಂದ್ರೆ ಅಷ್ಟು ಜಾ ಪುರಸಭೆ ಮೀಟಿಂಗಿಗೆ ಹೋಗ್ತಿದ್ವಿ. ಕೇಳಿ, ಧರ್ಮರಾಜ್ ಇಲ್ಲೇ ಇದ್ದಾರೆ. ವರ್ಮ, ನಾನು ನಿಮಗೆ ಫೋನ್ ಅಲ್ಲ ನೋಡಿ ಅವ್ರ ಸಂದ ಅದ ಸರಿ, ಆ ಸಂದರ್ಭದಲ್ಲಿ ಹೇಗೆ ನೋಡ್ರಿ, ಮುನ್ಸಿಪಲ್ ಮೀಟಿಂಗ್ ಆಗತ್ತೆ ರಾಜಣ್ಣ, ಮುನ್ಸಿಪಲ್ ಮೀಟಿಂಗ್ ಆಗತ್ತೆ.
ಬೇಡಿ ಸರ್, ಕೋರ್ಟಲ್ಲಿ ಅದು ಹೋಯ್ತೆ.
ಮೀಟಿಂಗ್ ಆದಾಗ ಪ್ರಕಾಶ್ ವರ್ಮ ಆಡಳಿತ ಪರವಾಗಿ ಮಾತಾಡ್ಬೇಕು, ಧರ್ಮ ಹಿಂದ್ಗಡೆ ಕೂತ್ಕೊಂಡಿರ್ಬೇಕು. ಈರಣ್ಣ ರಮೇಶ ಇದ್ದಾರೆ ಅವರೇ. ಈರಣ್ಣ ರಮೇಶ ಎಷ್ಟು ಜೋರು ಮಾಡ್ತಿದ್ದಾರೆ ಅಂತಂದ್ರೆ, ಪುರಸಭೆ ಮುಖ್ಯಾಧಿಕಾರಿ ಅವತ್ತೇ ರಾಜೀನಾಮೆ ಕೊಟ್ಟು ಇಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ಬಿಡ್ಬೇಕು. ವರ್ಮ ಅದನ್ನ ಸಾರಿಸಿ ತಿದ್ದುತ್ತಾರೆ. ಧರ್ಮಕ್ಕೂ ಉತ್ತರ ಹೇಳಿರ್ತಾರೆ, ಈರಣ್ಣಂಗೂ ಉತ್ತರ ಹೇಳಿರ್ತಾರೆ. ಮಗು ಇದು ಈ ಜಾಣ್ಮೆ ಕೌಶಲ್ಯ ಹೆಂಗಪ್ಪ ನಿನಗೆ ಬಂತು ಅಂತ. ನನಗೆ ಇವರೊಂದು ಜಾಹೀರಾತು ತಂದು ಕೊಡ್ತಾರೆ. ಆ ಜಾಹೀರಾತಿನ ಬೆಲೆ ಮಗು ನಿಂಗೆ ಗೊತ್ತು, ನಾ ಅವತ್ತು ಹೇಳ್ದೆ, ಎಪ್ಪತ್ತೈದು ರೂಪಾಯಿ ಜಾಹೀರಾತಿನ ಬೆಲೆ. ಈ ಹುಡುಗ ಏನ್ ಮಾಡ್ತಾನೆ ಅಂದ್ರೆ ಎಂಬತ್ತು ರೂಪಾಯಿ ನಂಗೆ ಕೊಟ್ಟಿದ್ದಾನೆ. ಉಷನ್ ನಾನು ಕರಿತೇನೆ, ಉಷಾ ಹೌದನಪ್ಪ ಉಷಾ, ಇನ್ನು ಐದು ರೂಪಾಯಿ ಅವ್ ಇವ್ರು ಹೇಳ್ತಾರೆ, ಸಾರ್ ಐದು ರೂಪಾಯಿ ವಾಪಸ್ ಇಲ್ಲಪ್ಪ, ಇದ್ರಲ್ಲಿ ನನಗೆ ಬರ್ಬೇಕಾದ್ ಎಪ್ಪತ್ತೈದು ರೂಪಾಯಿನೇ. ಮುಂದೆ ಏನ್ ಮಾಡ್ದ ಹುಡುಗ ಅಂದ್ರೆ, ನನಗೆ ಜಾಹೀರಾತು ಚೇಂಜ್ ಆಫ್ ನೇಮ್ ತಂದ್ಕೊಡು ನಾ ಹುಡುಗ ತಂದ್ಕೊಟ್ರೆ ಕರೆಕ್ಟ್ ಎಪ್ಪತ್ತೈದು ರೂಪಾಯಿನೇ, ಅದ್ರ ಮೇಲೆ ಎಪ್ಪತ್ತಾರು ರೂಪಾಯಿ ಇದಿಲ್ಲ, ಹಿಂದಕ್ಕಿಲ್ಲ. ಪುಟ ಶ್ರೀಧರು, ಇಂಥ ಇದನ್ನ ಪ್ರೀತಿನ ಎಷ್ಟು ಕೊಟ್ಟು ಕೊಂಡ್ಕೊತೀಯಪ್ಪ ನೀನು? ಆಗೋದಿಲ್ಲ. ಬರವಣಿಗೆ ಒಂದು ಸದ್ದ ದಾದಾ ನೀವು ಹೇಳಿದ್ರಲ್ಲ ಕವನನ, ಅದು ಸತ್ಯಕ್ಕೆ ಹಿಡಿದ ಭುಜ, ಅದು ಸತ್ಯಕ್ಕೆ ಹಿಡಿದಂತಹ ಕನ್ನಡಿ. ಮತ್ತೆ ನಾನು ಸುಮ್ಮನೆ ಪುರಸಭೆಯಲ್ಲಿ ಮೀಟಿಂಗ್ನಲ್ಲಿ ಹೇಳ್ತೇನೆ, ಸರ್ ನೀವೊಂದು ಮಾತು ಹೇಳಿದ್ರಿ, ಹೌದಪ್ಪ ಪ್ರಕಾಶ್ ವರ್ಮಂಗು ಭೋಜಂಗು ಪರಸ್ಪರ ಭಾರಿ ಜಗಳ ಆಗಿ ನೀರಿನ ವಿಚಾರದಲ್ಲಿ ತುಂಬಾ ನಾನು ಬರೆದು ಬಿಡ್ತೇನೆ. ತರೀಕೆರೆಯವರು ಅಷ್ಟೇ ಓದಿಲ್ಲ ಅದನ್ನ, ಕಡೂರ್ನೂ ಓದ್ತಾನೆ, ಸಕ್ರಪಟ್ಟಣದವ್ರು ಓದ್ತಾನೆ, chikkamagaluru ಓದ್ತಾನೆ, ಅವನೇನ್ ಅನ್ಕೋತಾನೆ, ಏಯ್ ನೋಡು ಹಾ ಏನ್ ಇದೆಂತದ ತರೀಕೆರೆ ಪುರಸಭೆಯಲ್ಲಿ ಸರ್ ಒಬ್ಬ ಪತ್ರಕರ್ತ ತಾನು ವಾಸಿಸುವಂತಹ ಸಮಾಜದ ಗೌರವವನ್ನ ಕಾಪಾಡ್ಕೋಬೇಕು, ತಾನು ರೆಪ್ರೆಸೆಂಟ್ ಮಾಡುವಂತಹ ಜನರ ಗೌರವವನ್ನ ಪ್ರೀತಿನ ಆತ ಇಟ್ಕೊಳ್ಬೇಕು, ಒದುಮೆಟ್ಕೊಳ್ಬೇಕು. ಅದನ್ನ ಸಂದರ್ಭ ಬಂದಾಗ ಮಾತ್ರನೇ ಅದನ್ನ ಇದನ್ನ ಮಾಡ್ಬೇಕು ಅಂತ. ನಾನು ನರೇಂದ್ರ ಅವರಿಗೆ ಸಹಕಾರಿ ರತ್ನ ಪ್ರಶಸ್ತಿ ಸಿಕ್ಕಿದೆ. ಎದುರುಗಡೆ ಟಿ ಬಿ ಶಿವಶಂಕರಪ್ಪನವ್ರು ಕೂತಿದ್ದಾರೆ. ನಾನು ಕೇಳಿದೆ, ಏನು ಮಗು ನೀನು ಮೂರು ಸಾರಿ ಅವ್ರ ತಲೆಗೆ ಕುಟ್ಟಿ ಕುಟ್ಟಿ ನಮಸ್ಕಾರ ಮಾಡ್ತೀಯಲ್ಲ, ಏನಿದ್ರ ಅರ್ಥ ಅಂತ ಕೇಳಿದೆ. ಶಿವಶಂಕರಪ್ಪನವರಿಗೆ ಅವ್ರು ನಮಸ್ಕಾರ ದೀರ್ಘದಂಡ ನಮಸ್ಕಾರ ಮಾಡ್ಬಿಟ್ರು ಯಾವ ಯಾವುದೋ ಒಂದು ಸಭೆಯಲ್ಲಿ. ಮೂರು ಸಾರಿ ಕೊಟ್ಟಿದ್ರು. ನಾನು ಫೋಟೋ ತೆಗಿತಿದ್ನಲ್ಲ, ನೋಡ್ದೆ ಈ ಹುಡುಗ ಮೂರು ಸಾರಿ ಕೊಟ್ಟಿದ್ನಲ್ಲ, ತಲೆನ ಮೂರು ಸಾರಿ, ದೇವರಿಗೆ ತಲೆನ ಮೂರು ಸಾರಿ ಕೊಡ್ತಾರೆ, ಇದೇನು ಈ ಹುಡುಗ ಹಿಂಗೆ ತಲೆ ಕೊಟ್ಟಿದ್ನಲ್ಲ ಅಂತ ಎಲ್ಲ ಸಮಾರಂಭ ಮುಗೀತು. ಸಮಾರಂಭ ಮುಗಿದ್ಮೇಲೆ ನರೇಂದ್ರ ಬಾರೋಲೆ ಮಗು, ನೀನು ಮೂರು ಸಾರಿ ತಲೆ, ಸಾರ್ ನಾನು ಮೂರು ಸಾರಿ ತಲೆ ಕೊಟ್ಟಿದ್ದು ಬೇರೆ ಬೇರೆ ಅರ್ಥ ಇದೆ, ನಿಮ್ಮ ಹತ್ರ ಅದೆಲ್ಲ ಅರ್ಥ ಹೇಳಪ್ಪ ಅದು ಏನಂತ. ಮೂರು ಸಾರಿ ಯಾಕೆ ನೀನು ತಲೆ ಕೊಟ್ಟಿದೆ? ಒಂದ್ ಸಾರಿ ಕೊಟ್ಟಿದೆ, ಎರಡು ಸಾರಿ ಕೊಟ್ಟಿದೆ, ಮೂರು ಸಾರಿ ಕೊಟ್ಟಿದೆಲ್ಲ ಮಗು ಯಾಕೆ ಅಂದೆ. ಅದಕ್ಕೆ ನಾನು ಹೇ ಅವನು ಹೇಳ್ತಾನೆ, ಸ್ವಾಮಿ ನನಗೆ ಸಹಕಾರ ರತ್ನ ಪ್ರಶಸ್ತಿ ಬಂದಿದೆಯಲ್ಲ, ಇನ್ನೊಂದು ಮೂರ್ನಾಲ್ಕು ಬಾರಿ ರತ್ನ ಪ್ರಶಸ್ತಿ ಸಿಗಲಿ ಅಂತ ಮೂರು ಸಾರಿ ಆ ದಂಡ ಹೊಡೆದ್ಬಿಟ್ಟೆ ಅವರಿಗೆ. ಇದಿದೆಯಲ್ಲ, ಈ ಪ್ರೀತಿ ಇದೆಯಲ್ಲ, ಅದು ಎಷ್ಟು ಎಷ್ಟು ಮಟ್ಟಿಗೆ ಕೂಡ ಇದಾಗೋಲ್ಲ. ನಾನು ಪದೇ ಪದೇ ಹೇಳ್ತಾ ಇರ್ತೇನೆ, ಭೋಜಂಗು ನಮ್ಮೂರಲ್ಲಿ ಒಂದು ಮೂರ್ನಾಲ್ಕು ಜನ ಮಾತ್ರ ನಿಯಂತ್ರಣದೊಂದಿಗೆ ಮಾತಾಡ್ತಾರೆ, ಸಭೆನ ಹಿಡಿತಾ ಇಟ್ಕೋತಾರೆ. ಸ್ವಾಮಿ ಬಹಳ ಹಿಂದೆ ನಿಮಗೆ ಗೊತ್ತಿದೆ, ನೀರ್ ಇವರು ಕೆ ಆರ್ ಲಿಂಗಪ್ಪನವ್ರು ಆ ಕೆಲಸ ಮಾಡೋರು. ಎಷ್ಟು ಜನ ಸೇರಿದ್ರು ಕೂಡ ಮಾತಲ್ಲಿ ಎಲ್ರೂ ಗೆದ್ಬಿಡೋರು. ನಮ್ಮಲ್ಲಿ ಒಂದು ಮೂರ್ನಾಲ್ಕು ಜನ ಇದ್ದಾರೆ. ಒಬ್ಬ ನರೇಂದ್ರ ಆಗ್ಬೋದು, ಒಬ್ಬ ಮನಸುಳಿ ಮೋಹನ್ ಆಗ್ಬೋದು, ಒಬ್ಬ ನಮ್ಮ ಭೋಜ ಆಗ್ಬೋದು. ನಿಯಂತ್ರಣ ಮಾಡೋ ಶಕ್ತಿ ಆ ಮಾತಿನಲ್ಲಿ ಆ ಶಕ್ತಿ ಇದೆ, ಆ ಸಾಹಿತ್ಯ ಇದೆಯಲ್ಲ, ಆ ಪ್ರೀತಿ ಇದೆಯಲ್ಲ, ಅದನ್ನ ಯಾರ ಕೈಲೂ ಕೂಡ ಗೆಲ್ಲಕ್ಕಾಗೋದಿಲ್ಲ. ನಿಮ್ಮೆಲ್ಲರ ಶುಭಾಶೀರ್ವಾದದಿಂದ ನನಗೆ ಈ ಪ್ರಶಸ್ತಿ ಬಂದಿದೆ, ನಿಮ್ಗಳಿಗೆ ಈ ಪ್ರಶಸ್ತಿ ಬಂದಿದೆ ಏನು ಸಂತೋಷನ ಎಲ್ಲರೂ ಕೂಡ ವ್ಯಕ್ತಪಡ್ತಿದ್ರೆ. ನಿನ್ನೆ ದಿವಸ ರಜಣ ನಮ್ಮ ಬೀಗರ ಮನೆಯಲ್ಲಿ ನಾನು ಅಕಸ್ಮಾತ್ ಏನೋ ತುರ್ತು ಇದಕ್ಕೆ ಹೋಗಿದ್ದೆ, ಯಾರಿಗೋ ಸಾಂತ್ವನ ಹೇಳೋಣ ಅಂತ. ದಾದಾ ಐದು ಗಂಟೆಗೆ ಪ್ರಾರಂಭ ಆಗಿದ್ದು ಫೋನು ಹತ್ತು ಗಂಟೆ ಆದ್ರೂ ಮುಗ್ದಿರಲಿಲ್ಲ, ಹತ್ತು ಗಂಟೆ ಆದ್ರೂ ಮುಗ್ದಿರಲಿಲ್ಲ. ಪದೇ ಪದೇ ಎಲ್ಲರೂ ಏನ್ ಹೇಳಿದ್ರು ಅಂದ್ರೆ, ಸ್ವಾಮಿ ಇದು ನಿಮಗೆ ಸಿಕ್ಕ ಪ್ರಶಸ್ತಿ ಅಲ್ಲ, ನನಗೆ ಸಿಕ್ಕ ಪ್ರಶಸ್ತಿ ಅಂತ ನರೇಂದ್ರ. ಈ ಪ್ರೀತಿ ಇದೆಯಲ್ಲ, ಅದನ್ನು ಎಷ್ಟು ಕೂಡ ಅದಿಲ್ ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ. ನನಗೆ ತುಂಬಾ ಸಂತೋಷ ಆಗಿದೆ. ನಮ್ಮ ಸಾದಿಕ್ ಪಾಪ ಇವ್ರು ಬಂದಿಯಾರಪ್ಪ, ಇವರು ಹೌದು. ಹ್ಮ್ ನಿಮ್ಗೆಲ್ರಿಗೂ ಕೂಡ ಧನ್ಯವಾದಗಳು. ಎಷ್ಟು ಮಟ್ಟಿಗೆ ಧನ್ಯವಾದಗಳನ್ನ ನಾನು ತುಂಬಾ ನನ್ನ ಶಿರಬಾಗಿ ನಡು ನಡು ಬಗ್ಗಿಸಿ ಕರ ಜೋಡಿಸಿ ನಿಮ್ಮೆಲ್ಲರಲ್ಲೂ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಧನ್ಯವಾದಗಳು, ಕೃತಜ್ಞತೆ.
ಹತ್ಕಡ್ರಿ ಹತ್ಕಡ್ರಿ ನಿಚೆ ಆತ್ ಒತ್ತ.